ಹ್ಞೂ ಹಾಂ ಹಾಂ ಹಾಂ
ಈಗ ಒಂದು ಸ್ಕ್ವೇರ್ ಫೀಟ್ ಒಂದೇ ಕಬ್ಬು ಬೇಕು. ನೀವು ಮೂರು ಫುಟ್ ಸಾಲ ಹತ್ರಿ, ಎರಡು ಫುಟ್ ಹತ್ರಿ, ಐದು ಫುಟ್ ಬಿಟ್ರೆ ಏಳು ಫುಟ್. ಮತ್ತೊಂದು ಹೆಂಗಾಯ್ತು ರೀ, ಎಲ್ಲರದು ಮೊದ್ಲಿನ ಹೆಂಗಿತ್ತು ಕಾನ್ಸೆಪ್ಟ್ ರೀ, ಹರಗುತ್ತ ಕಷ್ಟ ಕತ್ತ ಕೊಡೋದ, ಅದ್ರ ಮುಂದೆ ಕೊಡಂಗಿಲ್ಲ.
ಹಾಂ ಹಾಂ ರೀ.
ಮೇನ್ ಹೆಂಗಾಯ್ತು ರೀ, ಹರಿಗೆ ಬಳಕ ಕಬ್ಬಿಗೆ ಹಸು ಹೆಚ್ಚಾದಿದ್ರು, ದೊಡ್ಡದಾಗಿರ್ತದೆ, ಏಜ್
ಹಾಂ
ಗಣಿಕ್
ಆಗಿರ್ತೈತಿ,
ಹೌದು,
ತಯಾರಾಗ್ತಿರ್ತಾರೆ.
ಕಣಿಕ್ ಮೇನ್ ತಯಾರಾಗುತ್ತ ಆ ಟೈಮಾಗ ಇರ್ತಾವ್ರಿ.
ದೊಡ್ಡ ಕರೆಕ್ಟ್ ಐತ್ರಿ. ನಾವಾದ್ರೂ ಅದನ್ನೇ ಚಾಲು ಮಾಡ್ತೀವಿ.
ಆ ಟೈಮ್ಗೆ ಹೆಚ್ಚು ಖತ ಕೊಡಕ್ಕೆ ಹತ್ತೈತ್ರಿ. ಈ ಸ್ಟಾರ್ಟಿಂಗ್ ನಾವು ಮೂರು ಮೂರು ಚೀಲ ಕೊಟ್ಟು ಹಿಂದಿಂದ ಐದು ಚೀಲ ಕೊಟ್ಟು ಅವಾಗ ಏನು ಕಂಟಿನ್ಯೂ ನೋಡ್ರಿ ಹುಕ್ಕ ಇದ್ರಿ. ಖರೆ ನೀವು ದೂರ ಹೋಗಿದ್ರ ಅಂದ್ರೆ ಖತ ಕೊಟ್ಟಿದ್ದ ಯೂಸ್ ಆಗಂಗಿಲ್ಲ, ಅಲ್ಲಿ ಬೇರೆ ಇರಂಗಿಲ್ಲ ಆ ಟೈಮ್.
ಹ್ಞೂ
ಅದಕ್ಕೆ ಎಷ್ಟು ಆದ್ರೆ ಸಮೀಪ ಇಡ
ನೀರು ಉಣ್ಸಿರ್ತಿರಲ್ಲ ಮತ್ತೆ ನಡುಕ್ರಿ.
ಬೇರೆ ಇಲ್ತಕ ಇರಂಗಿಲ್ಲ ರೀ, ಬರೀ ಜೋಗಟ್ಟ ಹೊಂಟಿರ್ತಿದ್ರಿ ಬೇರೆ.
ಈಗ ಇದು ಎರಡು ಸರಿ ಮಾಡ್ತೀರಾ ಸರ್? ಈಗ ಫೈನಲ್ ಅಂದ್ರೆ ನಿಮಗೆ ಬೇರೆ ಎಲ್ಲಿ ತನಕ ಬರ್ಬೋದು ರೀ ಅದು?
ಭಾಳ ಆದ್ರೆ ಎಷ್ಟು ದೇಡ್ ಫುಟ್ ತನಕ ಅಷ್ಟು ಬರ್ತದೆ, ಅದ್ರ ಹೆಚ್ಚು ಬರಂಗಿಲ್ಲ.
ಹ್ಞೂ, ಅದಕ್ಕೆ ಹೆಚ್ಚಂದ್ರೆ ಬರೋಲ್ಲ.
ಒಪ್ಪಾರಿ ದೀಡ್ ಫುಟ್ ರೀ.
ಹಾಂ,
ಒಂದು ಸೈಡ್
ಅದು ವೈಟ್ ಬೇರ್ continue, white root continue active ಇದ್ದು ಅಂದ್ರೂ ಬರ್ತವೆ. ಇಲ್ಲ ಒಂದು ಫೂಟ್ ತನಕ ಮಿನಿಮಮ್ ಹೋಗಿ.
ಹ್ಞೂ ಹ್ಞೂ ಇದು ಒಂದೇ ವೆರೈಟಿ ಮಾಡ್ತೀರಾ ಸರ್ ಬೇರೆ?
ಈಗ
ಇದು ಅಂದ್ರೆ ಬೇರೆ ಯಾವ್ದು ಮಾಡಂಗಿಲ್ಲ.
ಹಾಂ
ಬೇರೆ ಎಲ್ಲ ಟ್ರಯಲ್ ಮಾಡಿದೇವ್ರಿ, ಅಟ್ಟ ಹತ್ತು ಗುಂಟೆ ಅಷ್ಟಷ್ಟು ಮಾಡ್ತೇವೆ.
ಹಾಂ ಹಾಂ
ಒಂದು ನೂರು ತರು ಎರಡು ನೂರು ತರು ಅಷ್ಟು ಮಾಡಿದ್ವಿ, ಆಗಿಲ್ಲ ರೀ.
ಅದು ಯಾವ ಸಕ್ಸಸ್ ಆಗಿಲ್ಲ ರೀ.
ಯಾವಾಗ ತಾಂಬೀರ ಪ್ರಾಬ್ಲಮ್ ಭಾಳ ಬರೋದಿಲ್ಲ, ಇದಕ್ಕೆ ಅದೊಂದು ಪ್ರಾಬ್ಲಮ್.
ಹ್ಞೂ ಹ್ಞೂ
ಬೋದ್ ಹೆಂಗೆ ಇರ್ತದೆ ಇದು?
ಇದು ಬೋದ್ ಹೆಂಗೆ ಮಾಡ್ತೀರಿ, ಪವರ್ ಟಿಲ್ಲರ್ ರೀ, ಕುಬೋಟೋತು ನಡೆಯಂಗಿಲ್ಲ ರೀ.
ಹ್ಞೂ ಹ್ಞೂ ಕುಬೋಟ ಯಾವ್ರಿ? ನಾಲ್ಕು ರೀ ನಡಿತಾವಲ್ಲ ರೀ.
ಹಾಂ, ಅವು ನಡೆಯಂಗಿಲ್ಲ ಸರಿ, ಮಣ್ಣು ಹರ್ಸಂಗಿಲ್ಲ ರೀ. ಒಂದು ಬಾಜು ಎಲ್ಲ ಹಲ್ಲು ತೆಗೆದು ಇದು ಹೆಂಗೆ ಬೆಡ್ ತಯಾರಾದಿತ್ರಲ್ಲ ಹಂಗೆ ಬೆಡ್ ತಯಾರಾಗಂಗಿಲ್ಲ ರೀ.
ಹ್ಞೂ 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 ಮೊನ್ನೆ ಹಿಂಗೆ ಗೊಜ್ಜಂಗ್ಲತ್ರಿ ನೀವು.
ಹಾಂ, ಮಣ್ಣು ಇಲ್ಲಿಂದ ಎಬ್ಸಿ ಗಡ್ಡೆ ಒಯ್ಯಕ್ಕೆ ಹೋಗ್ರಲ್ಲ, ಇಲ್ಲಿ ಪೊಕ್ಕಣ್ಣು ಬೀಳ್ಬಾರ್ದು.
ಬರೋಬ್ಬರ. ಹ್ಞೂ ಕರೆಕ್ಟ್. ಅದಾದ್ರೆ ಏನೈತಿ ಗೊಸ್ತತ್ರಿ ಹಿಂಗೆ.
ಹಾಂ, ಗೊತ್ತೈತ್ರಿ. ಒಂದು ಸೈಡ್ ಹಲ್ಲು ತೆಗೆದ ಈ ಸೈಡ್ ಹಚ್ತೇವ್ರಿ, ರಿಟರ್ನ್ ಬರೋದ್ನ ಆ ಸೈಡ್ ಆದಿತ್ತು ಈಚೆ ಕಡೆ ಹಚ್ಚಿ ಎಬ್ಸಿರ್ತೇವ್ರಿ.
ಬರೋಬ್ಬರ.
ಆಮೇಲೆ ರೂಟರ್ ಮತ್ತು ರೇಸರ್ ಮತ್ತು ಮಾಡಿದ್ರೆ ಮೂರು ಸಾವಿರ ರೂಪಾಯಿ ಗಳೆ ಆಗದಿರಿ ಒಂದು ಸಾಲ ಒಳಗೆ.
ಹ್ಞೂ ಒಪ್ಪಾರಿ ಹಿಂಗೆ ಬರ್ತೈತ್ರಿ, ಮತ್ತೆ ಹಿಂಗೆ ನಡ ಬರ್ಕೊಂಡು.
ವಾಪರ್ ಹಿಂಗೆ ರೀ ನಡುಕ. ಹಾಂ ಹಾಂ ಹಾಕ್ ಹಾಕ್ರಿ.
ನಡವ್ರ ಹಾಕಿರ್ ಹಾಕತ್ತೀರಿ.
ಸರ್, ಇದು ಏಯ್ಟಿ ಸಿಕ್ಸ್ ಕಬ್ಬಿ ಅಂದ್ರೆ ಇದು ಬೇರೆ ಎಲ್ಲಿ ತನಕ ಫೈನಲ್ ಎಷ್ಟು ಮಂತ್ ತನಕ ಆ್ಯಕ್ಟಿವ್ ಇರ್ತೈತೆ ರೀ ಹೆಚ್ಚು ಆಲ್ಮೋಸ್ಟ್ ರೀ ಇರತ್ತೇನು ರೀ?
ಇಲ್ಲಿ ಕಂಟಿನ್ಯೂ ಆಕ್ಟಿವ್ ಇರತ್ತವ್ರಿ. ವೈಟ್ ರೂಟ್ ಕಂಟಿನ್ಯೂ ಅದಕ್ಕೆ ಹೆಂಗೆ ಇರೋದಿಲ್ಲ ಹಂಗೆ ಕಂಟಿನ್ಯೂ ಆಕ್ಟಿವ್ ಇರುತ್ತೆ.
ಅಂದ್ರೆ ಇವರು ನಮ್ಮ ಇವರು ಇವರು ಫ್ರೆಂಡ್ ರೀ, ಇವರು ಮೇ ಚೆಕ್ ಮಾಡಿ ನೋಡಿರಿ ಹಡ್ರಿ, ಈ ಬೇರೆ ದಂಡಿಗೆ ಎಂಡಿಗೆ ಬಂದು ಹಿಂಗ್ಯಾಕೆ ಐತಿ ಬಾದಾಗಲ ಐತ್ಲೆ ಅಂತಂದು ಅಂದ್ರೆ ಇವರು ಡ್ರಿಪ್ ಐತ್ರಿ ಅವ್ರದ್ದು ರೀ.
ಹ್ಞೂ ಹಾಂ, ಅಂದ್ರೆ ನೀರು ಪ್ರಮಾಣ ಹೆಚ್ಚಾಗಿತ್ತು ಅಂದ್ರೂ ಆಕ್ಟಿವ್ ಆಕ್ಟಿವ್ ಇರಂಗಿಲ್ಲ ರೀ.
ಹಾಂ ರೀ.
ವಾತಾವರಣ ಭಾಳ ಡಿಪೆಂಡ್ ಐತ್ರಿ.
ಹಾಂ ಹಾಂ
ವೈಟ್ ಬೇರ್ ಅಂದ್ರೆ ಕಂಟಿನ್ಯೂ ಗ್ರೋತ್ ಇರತ್ತವ್ರಿ.
ಹಾಂ ಹಾಂ
ನೀವು ಬೇರೆ ವರ್ಕ್ ಆಗಂಗಿಲ್ಲ, ಇಲ್ಲ ಆಗಲಿಲ್ಲ ಅಂದ್ರೆ ಮ್ಯಾಗೆ ಸ್ಟಾಪ್ ಆಗತ್ತೆ.
ಹಾಂ ಅಂದ್ರೆ ಡೌನ್ ಅಂದ್ರೆ ವೈಟ್ ರೂಟ್ ಹೋಗಿ ಒಂದು ಸ್ವಲ್ಪ ರೆಡ್ ಇದ್ರ ಗತಿ ಕಲರ್ ಆಗ್ಲಕೈತಿಲ್ಲೋ.
ಅದು ಯಾವ್ರಿ ಫಂಗಸ್ ಎಲ್ಲ ಹಂಗೆ ಏನಾರ ತಯಾರಾದ್ರೆ ಆದೈತ್ರಿ ರೆಗ್ಯುಲರ್ದಾಗ ಏನ.
ಹ್ಞೂ
ಯಾವ್ರಿ ನಾವು ಮೇದಾಗ ಲಾಸ್ಟ್ ಡೋಸ್ ಕೊಟ್ಟಿರ್ತೇವ್ರ ಅಂದ್ರೂ ಮತ್ತೆ ಏಳೆಂಟು ತಿಂಗಳು ಹಂಗೆ ಉಳ್ದೈತಿ, ಖರೆ ಗ್ರೋತ್ ಇರುತ್ತೆ ಅದ್ರಲ್ಲೇ ಭಾಳ
ಹ್ಞೂ ಹ್ಞೂ
ನಿಮ್ಗೆ ಸೆವೆನ್ ಫೂಟ ಚಲೋ ಅನ್ಸೈತಿ.
ಹಾಂ, ಏಳು ಎಂಟು ಫುಟ್ ಏಳು ಚಲೋ. ಎಂಟು ಫುಟ್ ಒಳಗೆ ರೀ ಸಂಖ್ಯೆ ಮೇಂಟೈನ್ ಆಗ್ತದೆ.
ನೀವು.
ಜರ ಸಂಖ್ಯೆ ಕಮ್ಮಿ ಬಂತಂದ್ರೆ ಎವರೇಜ್ ನೂರು ತಕ್ಕ ಅದ್ರ ಮುಂದೆ ಹೋಗಂಗಿಲ್ಲ.
ಈ ನಾಲ್ಕೂವರೆ ಐದು ಫುಟ್ ಸರ್ ಅದಂಗೆ ಸರ್.
ನೂರು ತಕ್ಕ ತೆಗಿಬೋದು.
ಹೌದು.
ಐದು ಫುಟ್ ನಮ್ಗೆ ರೆಗ್ಯುಲರ್ ಅದಾವ್ರಿ ಪಾಟ್ ಪಾನಿ ಮ್ಯಾಗ ನೂರು ತಕ್ಕ ಇಳುವರಿ ಬೀಳ್ತದೆ.
ಅದ್ರ ಮ್ಯಾಲೆ ಹೋಗೋದಿಲ್ಲ ತರ ನೀವು ಐದು ಫುಟ್ನಾಗ
ಕಬ್ಬು ಸೈಜ್ ಐತ್ರಿ.
ಹಾಂ
ಅಂದ್ರೆ ಎಷ್ಟು ವೇಟ್ ಮಾಡಕ್ಕೆ ಸಾಧ್ಯ ಇಲ್ರಿ ಅದಕ್ಕಿಂತ ಮುಂದೆ.
ಹ್ಞೂ ಹ್ಞೂ
ಭಾಳ ಅಂದ್ರೆ ಮೂರು ಕಿಲೋ ಮಾಡ್ಬೋದು.
ಈಗ ನೂರಕ್ಕಿಂತ ಮೇಲಿನ ಪ್ರಯತ್ನ ಮಾಡಿದ್ರಿ ನೀವು.
ಹಾಂ, ಇದ್ರಾಗ ಈಗ ತೆಗೆದೇವ್ರಿ, ನಮ್ಗೆ ಗೊತ್ತೈತ್ರಿ.
ಇದ್ರಾಗ ಇದ್ರಾಗಾದ್ರೆ ಆಕತ್ರಿ ಇದು. ಹಾಂ,
ಎಷ್ಟು ಬಂದೈತ್ರಿ ಸರ್ ಒಂದು ಒಂದು ಕಬ್ಬ?
ಒನ್ ತರ್ಟಿ ಫೋರ್ ಬಿದ್ದೈತ್ರಿ ಅವಾಗ, ಮೂರುವರೆ ಕಿಲೋ ಒಂದು ಬಿದ್ದೈತ್ರಿ.
ಅಲ್ಲ, ಒಂದು ಕಬ್ಬ.
ಒನ್ ತರ್ಟಿ ಫೋರ್ ಆಗೈತೆ ರೀ.
ಅವು ಸಾಲ ಎಷ್ಟು ಫುಟ್ ಇದ್ರಿ ಅವು?
ಹಾಂ, ಒನ್ ತರ್ಟಿ ಏಳು ಫುಟ್ ಇದ್ದು.
ಒಟ್ಟು ಏಳು ಫುಟ್ನ ಒಟ್ಟು ಎಂಟು ಫುಟ್ ಏನೋ ಇದ್ವಲ್ರಿ ಅವು ಫಸ್ಟ್.
ಏಳು ಎಂಟು ಫುಟ ಸೆಪ್ಟೆಂಬರ್ ಲಾವಣಿತ್ತು ರೀ. ಪಪ್ಪ ಇದ್ರೆ ಮತ್ತೆ ಪಪ್ಪ ಐತಿತ್ತು ರೀ.
ಹೌದು,
ಅಷ್ಟಿಷ್ಟು ಬಂದು ವೈರಲ್ ಸಹಿತ ನಮ್ಮ ಏಳು ಎಂಟು ಫುಟ್ ಇದ್ರೆ ರೆಗ್ಯುಲರ್ ಅದ್ರೊಳಗೆ ಮಾಡಿದ್ದು.
ಒಟ್ಟು ಎಂಟು ಫುಟ್ನ ಒಟ್ಟು.
ಹಾಂ, ಅದು ಒಂದು ಒನ್ ಜೀರೋ ತ್ರೀ ಬೀಳ್ತೈತೆ, ಒಂದೂರ ಮೂರು ಟನ್ ಬೀಳ್ತೈತೆ.
ಹೌದಾ? ಹ್ಞೂ ಹ್ಞೂ
ಡ್ರಿಪ್ನಾಗಿದ್ರೆ ಏನಾದ್ರು ಕೊಟ್ಟಿರ್ಬೇಕಂದ್ರೆ ಡ್ರಿಪ್ ಅಲ್ಲಿ ಹನಿ ಇದು ಅದ ಏನು
ಏ ಡ್ರಿಪ್ ಇಲ್ಲ, ಡ್ರಿಪ್ ನಿಮ್ಗೆ ಗೊತ್ತಾಗ ಕಾಲುಗಳು ಇಲ್ರಿ, ಇಲ್ಲೇ ಟೀ ಅದಾವ ರೀ.
ನಾವು ಡ್ರಿಪ್ಪಿನ ಆಟ ಚಲೋ ಬರ್ತೈತಿ, ಹದಿನೇಳಕ್ಕೆ ಬರಂಗಿಲ್ಲ ಅಂತ ಕೊಟ್ಟಿವಿ ನಾವು. ಇಲ್ಲ ಕಡಿಮೆ
ಮತ್ತೆ ಅದು ತಾಯಿ ಬೇರೆ ಬೇರೆ ಜಾಸ್ತಿ ಐತಿ ಕೊಡ್ತಿರ್ತೈತಿ.
ಕೊಡ್ಬೇಕು.
ಹಾಂ, ಹಿಂಗೆ ಬೇರೆ ಜಾಸ್ತಿ
ಫೌಂಡೇಶನ್
ಎಲ್ಲ ಫೌಂಡೇಶನ್ ಎರಡನೇ ಸ್ಟೇಜ್ ಇದಾರೆ.
ಇದು ಮೂಲ ಮೂಲ ಬೇರೆ, ಇದು ಕಬ್ಬ ಕಮ್ಮಕೈತೆ ನೋಡಿ, ಇದು ಹೆಚ್ಚಾಗೈತೆ.
ವರ್ಷ ನಮ್ದು ಕಡದ್ ನಾ ಯಾವಾಗ ಮಾಡಂಗಿಲ್ಲ, ವರ್ಷ ಅಲ್ಲೇ ಬರ್ತಾವ.
ಉರಿ ಬದ ಉರಿ ಬದ
ಇದು ಇದು ಇದ್ರ ಸೆಟ್ ಇರ್ತಾವ.
ಹ್ಞೂ ಇದ್ರದ್ದು
ಹಾಂ ಹಾಂ
ಗ್ಯಾರಿ ಅದ ಆಗಂಗಿಲ್ಲ ರೀ ಅವಾಗ.
ಒಂಬತ್ತು ತಿಂಗಳಾಗಿಂದ ಸ್ಟಾಪ್ ಆಕತ್ತಂದೈತಿ, ಕಡಿಮೆ
ಗ್ಯಾರಿ ಆತವ್ರಿ, ಆತವ್ರಿ.
ಹಾಂ
ಹಿಡಿತಿಲ್ರಿ.
ಫೌಂಡೇಶನ್ ಕಬ್ಬದಾಗ
ಇದ್ರ ಸೆಟ್ ಇರ್ತಾವ.
ಫೌಂಡೇಶನ್ ಕಬ್ಬು ಆತಾವ್ರಿ, ಕಬ್ಬದಾಗ ಏನು ಫಾಲ್ಟ್ ಇರಂಗಿಲ್ಲ ರೀ.
ಮತ್ತೆ ಕುಳೆ ಕಬ್ಬಿಗೆ ಕುಳೆ ಕಬ್ಬಿಗೆ ಕಟ್ಟ ಮಾಡಿದ್ರಲ್ಲ. ಹಾಂ,
ಈಗ ಸೀಡ್ ಗ್ಯಾರಿ ಕಂಟ್ರೋಲ್ ಮಾಡತ್ರಿ.
ಹಾ.
ಇಲ್ಲಿ ವೈಟ್ ಫ್ಲೈ ಕೂತ್ರೆ ನಮ್ಮ ಚಲೋ ಗಡ್ಡೆ ಕೂತಿಲ್ರಿ, ರಸ
ಅಲ್ಲೇ
ಮತ್ತೆ ಪುಳಿ ಕಬ್ಬಿಗೆ
ಜಗ್ಗಿತ್ರಿ, ಅದಕ್ಕೂ ಆತಿತ್ರಿ.
ವಾಟರ್ ಸೂಟ್ ಯಾಕೆ ಹಿಡ್ದಂಗೆ ಬರ್ತಾವು.
ಪ್ಲಸ್ ಹಳೇದ್ ಏನ್ರ ವೈರಸ್ ಉಳಿದಿತ್ರಿ ನೆಲದಾಗ ನೆಲದಾಗ ಅದು ಆತ.
ಆ್ಯಕ್ಚುಲಿ ಯಾರಿಗೂ ಟೆಕ್ನಾಲಜಿನ ಗೊತ್ತಾಗಿಲ್ಲ, ಏನಕ್ಕೆ ಅಂಬಲ್ಲ ಅದು.
ಅಂದ್ರೆ ಇದು ನಮ್ಗೆ ಯಾವಾಗ ಬರ್ತೈತ್ರಿ, ಮನಿ ಹಿಂದೆ ಏನ್ ಪ್ಲಾಟ್ ಐತ್ರಲ್ಲ, ಇಲ್ಲಿ ಗ್ಯಾರಿ ಪ್ರಮಾಣ ಹೆಸರು ಅಂದ್ರೆ ಸೈಡ್ ಎರಡು ಸೈಡ್ ಪ್ಲಾಟ್ ಅದ.
ಅದ್ರ ಬಗ್ಗೆ ಯಾರು ಪಿ ಎಚ್ ಡಿ ಮಾಡ್ಬೇಕು, ರಿಸರ್ಚ್ ಮಾಡ್ಬೇಕು ಅದ್ರ ಬಗ್ಗೆ ಅಂದಾಗ ಗೊತ್ತಾಗ್ತದೆ.
ಅದು ಮನಿ ಹಿಡ್ಕೊಂಡು ಸೈಡ್ ಪಟ್ಟಿ ಇದ್ರ ಅಲ್ಲಿ ಗ್ಯಾರಿ ಭಾಳ ಆಗಂಗಿಲ್ಲ, ಭಾಳ ಅಂದ್ರೆ ಎಕರೆ ಒಂದು ಹತ್ತು ಹೊಂಟ್ಬೋದು. ಸರಿ, ಇಲ್ಲ ನೂರು ತಕ ಬಿ ತೆಗ್ದಾನ ಗ್ಯಾರಿ
ಅವ್ನು ಹಾಕ್ತಾರೆ, ಮತ್ತೆ ಬೇರೆ ಹಾಕ್ತಾರೆ.
ಹತ್ತಂಗಿಲ್ಲ, ಒಂದು ಹಾಕ್ತೀರಿ
ಒಂದು ಒಂದು
ಈಗ ಒಂದ್ ಸ್ಕ್ವೇರ್ ಫೀಟ್ ಒಂದೇ ಕಬ್ಬು ಬೇಕು.
ಹಾಂ ಹ್ಞೂ
ನೀವು ಮೂರು ಫುಟ್ ಸಾಲ ಆತ್ರಿ, ಎರಡು ಫುಟ್ ಆತ್ರಿ, ಐದು ಫುಟ್ ಬಿಡ್ರಿ, ಏಳು ಫುಟ್.
ಐತಿಲ್ರಿ.
ಹಾಂ ಸರ್,
ಇವಾಗ ತೂಕ ಮಾಡಿ ನೋಡಿದ್ರೆ ಕಬ್ಬ
ಈಗ ಇಲ್ಲ ಕಟಿಂಗ್ ಟೈಮ್ ಸರ್. ಈಗೆಲ್ಲ ಮಾಡೋ ಕೈ ಮೇಲೆ ಸಿಗ್ಬೇಕು. ಅದ್ರ ಮ್ಯಾಗ ಭಾಳ ಇಂಪಾರ್ಟೆಂಟ್. ಐವತ್ತು ಗಣಿಕೆ ಅದು ಎರಡು ಕಿಲೋದು ಕೊಂಡಂಗಿಲ್ಲ ರೀ. ಒಂದು ಇಪ್ಪ ಮೂವತ್ತೆರಡು ಗಣಿಕೆ ಅದು ಮೂರು ಕಿಲೋದು ಕೊಂಡು ಹೋಗ್ಬೇಕು.
ಹಾಂ
ದಾಡಿ ಮ್ಯಾಗ ಭಾಳ ಡಿಫ್ರೆನ್ಸ್.
ಹೌದು, ಬರೀ ಇಪ್ಪತ್ತು ಗಣಕ್ಕೆ ರೀ ಮೂರು ಕಿಲೋ ಆಗಿತ್ತು ರೀ, ಮತ್ತು ಮೂರುವರೆ ಕಿಲೋನೂ ಆಗಿತ್ತು.
ಹಾಂ, ಆಗದ ಮರಿ ಕಬ್ಬ ಆಗತ್ತೆ
ಮರಿ ಕಬ್ಬ ಅಲ್ರಿ, ಇದು ಮೇನ್ ಕಬ್ಬು ಅದು.
ಮೇನ್ ಕಬ್ಬ. ಈಗ ನಮ್ಮ ಎಂಟು ಫುಟ್ ಇತ್ತರಲ್ಲ, ಬರೇ ಮೂವತ್ತೆರಡು ಸಾವಿರ ಇದ್ದು ರೀ ಸಂಖ್ಯೆ.
ಹ್ಞೂ ಹ್ಞೂ
ಹ್ಮ್
ಅದ್ರ ಒಂದೂರ ಮೂರು ಟನ್ ಬಿತ್ತರ. ಹಾಂ, ಮೂವತ್ತೆರಡು ಸಾವಿರ.
ಮೂವತ್ತೆಂಟು ಸಾವಿರದಾಗ ಮೂವತ್ತೆರಡು ಸಾವಿರ ಅವ್ರ
ಹಾಂ,
ಹ್ಞೂ ಉದ್ದ ಭಾಳ ಆಗಿ
ಕಬ್ಬು
ನಾಲ್ಕು ಕಿಲೋ ತನಕ ಕಬ್ಬು ಹೋಗಿದ್ರೆ ಬರೀ ಮೂವತ್ತೆರಡು ಗಣಿಗೆ ಆಗಿದ್ದು ಪ್ಲಾಟ್.
ಮೂವತ್ತೆರಡು ಬರೀ.
ಹಿಂಗೆ ಹತ್ತು ಫೂಟ ಹಿಂಗೆ ಹಿಂಗೆ ಲೆಕ್ಕ ತೆಗ್ದಾರೆ ಒಂದೊಂದು ಒಂದು ಗದಿ ಒಳಗೆ ರೀ.
ಹಾಂ, ಅಂದ್ರೆ
ಈ ಟೈಪ್ ಲೆಕ್ಕ ಇದು ಮಾಡಿರಿ. ಒಂದು ಫೈನಲ್ಗೆ ಹೋಗಿರಿ ಅಂದ್ರೆ ಮತ್ತೆ ಈಗೇನು ನೀವು ಏನು ಉಳ್ಸ್ಕೊಂಡಿರ್ತಿಲ್ಲ.
ಈಗ ಹೆಂಗೈತ್ರಿ ಸರ, ಎಷ್ಟು ಕಮ್ಮಿ ಐತ್ರಿ, ಭಾಳ ಕಮ್ಮಿನೂ ಅಲ್ರಿ.
ಹ್ಞೂ ರೀ.
ನಾವ್ ಏನ್ ಮಾಡ್ರೂ ನಲ್ವತ್ಮೂರು ಸಾವಿರ ಕಬ್ಬ ಯಾರ್ದು ರೀ.
ಹ್ಞೂ
ಏಳು ಫುಟ್ಗೆ ಹಂಗೆ ಆಯ್ತು ರೀ, ಗಾಳಿ ಆಡ್ತೈತ್ರಿ ಹತ್ತ, ಅದ್ರ ಸಂಬಂಧ ದಾಡಿ ಬರ್ತೈತ್ರಿ.
ಹ್ಞೂ
ಬಿಸಿಲು ಬಡೀತಿ ಕಂಟಿನ್ಯೂರ, ಎಲ್ಲ ತಪ್ಪಲಿಗೆ ಬಿಸಿಲು ಸಿಗತೈತಿ. ಅದ ಮೂರು ಫುಟ್ದಾಗ ನಾಲ್ಕು ಫುಟ್ದಾಗ ಸಿಗಂಗಿಲ್ಲ. ಈಗ ನಾಲ್ಕು ಫುಟ್ ಐದು ಫುಟ್ದಾಗೂ ಭಾಳ ಡಿಫ್ರೆನ್ಸ್ ಬೀಳ್ತೈತಿ ದಾಡಿ ಒಳಗೆ.
ಹ್ಞೂ
ನಾಲ್ಕೂವರೆಗೆ ಮತ್ತು ಐದ್ನೂ ಬೀಳ್ತೈತಿ.
ಅಂದ್ರೆ ನೀವು ಬೋದ್ ಏರ್ಸೋತ್ನಾಗ ಎಲ್ಲ ಲೆಕ್ಕ ಮಾಡಿ ಎಲ್ಲ ಮುರಿಸಿ ತೆಗೋದು ಎಲ್ಲ ಮಾಡ್ತಾರೆ.
ಹ್ಞೂ
ಆ ಫೈನಲ್ ತಗ ಮುಂದೆ ಉಳಿತಾವ್ರಿ ನಮ್ಮ ಮತ್ತೆ ಅದ್ರಾಗ ಏನು ಹೋಗ್ತಾವ ಲಾಸ್
ಉಳಿತಾವ್ರಲ್ಲ. ಇಲ್ಲ ಇಲ್ರಿ, ಅದ್ರೊಳಗೆ ಏನು ಹೊಂಟಂಗಿಲ್ಲ. ಏಳಕ್ಕಾದ್ರ ಅಂದ್ರೆ ಹೊಂಟಂಗಿಲ್ಲ ರೀ. ಇನ್ನು ಎಂಟ ಒಂಬತ್ತಕ್ಕಾದ್ರ ಅಂದ್ರೆ ಒಂದೊಂದು ಗಡ್ಡೆ ಒಂದ್ರ ಸಹಿ ಐತಿ.
ಹ್ಞೂ ಹ್ಞೂ
ಅದೆಲ್ಲ ಟ್ರಯಲ್ ಮಾಡಿ ನೋಡಿದಾರೆ ಎರಡು ವರ್ಷ ತನಕ.
ಏಳು ಫೋಟ್ನ್ಯಾಗ ರೀ.
ಇಲ್ರಿ ಇಲ್ಲ, ಐದು ಫೂಟ್.
ಐದು ಫೂಟದಾಗ ಎಸ್ ಏಳು ಐತಿ.
ಏಳಕ್ಕೆ ಐದು ಒಂಬತ್ತಕ್ಕಾದ್ರೂ ಸಹ ಸ್ಟಾರ್ಟ್ ಮಾಡಿ ಮತ್ತು ದಾಡಿ ಬರಂಗಿಲ್ಲ.
ಏಳಕ್ಕೆ ಆಯ್ಬೇಕು ರೀ.
ಎಂಟಕ್ಕಾದ್ವಾಗ ಏಳಕ್ಕಾದ್ವಾಗ ಎಂಟು ಕಬ್ಬು ಎಷ್ಟು ವಜನ್ ಬರ್ತಾವಲ್ಲ, ಅದಕ್ಕೆ ಏಳು ಕಬ್ಬು ವಜನ್ ಬರ್ತೈತೆ.
ಏಳಕ್ಕಾದ್ರೆ ಭೀ ಹಂಡ್ರೆಡ್ ಬಿದ್ದಿತ್ತು ರೀ.
ಹಂಡ್ರೆಡ್ ಬೀಳ್ತಾವ. ನಲ್ವತ್ತು ಸಾವಿರ ಕೊಂಡತ್ತಾವ್ರಿ ಸಂಖ್ಯೆ.
ಹ್ಞೂ
ಎರಡೂವರೆ ಕಿಲೋ ಒಬ್ಬ ಒಂದು ಕಬ್ಬು ಮಾಡ್ರಿ ನೂಟನ್ ಆರಾಮ್ ಬೀಳೋದು
ಈ ಸರ್ ಇನ್ನೊಂದು ಈ ಕಬ್ಬ ತುಳಿದತ್ತು ಏನು ಇದು ಮಾಡ್ತಾರಲ್ಲ ರೀ, ಗಣಕಿ ಎರಡು ಗಣಕಿ ಒಂದು ಗಣಕಿ, ಅದ್ರಾಗ ಏನು ಟಾರ್ಗೆಟ್ ಮಾಡಕ್ಕೆ ಹೋಗಕ್ಕೆ ಆಗಂಗಿಲ್ಲ ರೀ?
ಆತಿತ್ರಲ್ಲ.
ಆಗ್ತೈತೇನು?
ಕರೆಕ್ಟ್ ಟೈಮ್ ಸರಿ ಸಂಖ್ಯೆ ನಿಯೋಜನೆ ಆಗಂಗಿಲ್ಲ ರೀ.
ಹ್ಞೂ
ಅಂದ್ರೆ ನೀವು ಎಷ್ಟು ಫುಟ್ ಕಟ್ಟಿಗೆ ತೊಗೊಂಡು ಕೊಂಡವ್ರು
ಹ್ಞೂ
ಹ್ಞೂ
ಈಗ ಹೆಂಗ್ರಿ ಒಂದ ಗಡ್ಡೆಯಿಂದ ಏಳು ಕೈದಿತ್ತು, ನೀವು ಅದ ಮೂರು ಫುಟ್ ಕಟ್ಟಿಗೆ ತೊಗೊಂಡ್ರಿ
ಹ್ಞೂ
ಅಂದಾಜು ಆತಂಗಿಲ್ಲ.
ಒಂದು ಹತ್ತು
ಅಂದಾಜು ಹೆಂಗೆ ಒಬ್ಬ ಮನುಷ್ಯ ರೀ ನಾಲ್ಕು ಸಾವಿರ ರೂಪಾಯಿ ಎನ್ಸಾಕತ್ತಿದ್ರಿ.
ಹಾಂ ಹಾಂ
ಅಂದ್ರೆ ಯಾವ್ದು ಮುರಿದ ಯಾವ್ದು ಬಿಡು ಎಷ್ಟು ಸ ಎಷ್ಟು ಉಳ್ದು ಇನ್ನೂ ಎಷ್ಟು ಮುರಿಕತ್ತಿದ್ರಿ.
ಹ್ಞೂ ಇದು ಪ್ರತಿ ಗಡ್ಡ್ಯಾಗ ಏಳು ಏಳು ಕಾಯ್ಕೊತ ಹೋಯ್ತಂದ್ರೆ.
ಟೈಮ್ ಅಂದ್ರೆ ಆಳುಗಳು ಹೆಚ್ಚಾವ್ರಿ. ಅದ್ರ ಮುಗೀತು.
ಬಟ್ ಎನಸ್ಲಿಕ್ಕೆ ಎವರೇಜ್ ಇಲ್ಲ ಅಂದಂಗೆ ರೀ, ಎನಿಸರಂದ್ರೆ ಕರೆಕ್ಟ್ ಎವರೇಜ್ ರೀ.
ಕರೆಕ್ಟ್ ಬೇಕಾಯ್ತ್ರ ನೀವು ಎಷ್ಟು ಒಂದು ಲಾಖದ ಖತ ಹೋದ್ರೆ ಭೀ ನೂಟನ್ ಬೀಳಂಗಿಲ್ಲ.
ಹ್ಞೂ ಸಂಖ್ಯಾ ನಿಯೋಜನೆ
ಹ್ಞೂ
ಯಾವಾಗ ನೀವು ಸಂಖ್ಯೆ ನಿಯೋಜನೆ ಮಾಡ್ತೀರಿ ಅವಾಗ ಶಂಬರ್ ಟನ್ ಬೀಳ್ಬೋದು.
ಹ್ಞೂ ಹ್ಞೂ
ಇನ್ನು ಎಲ್ಲರ ತಪ್ಪಿ ಅರಿಶಿನ ಕಾಲಿಗೆ ಹಿಂಗೆ ಎಲ್ಲರ ಕಾಲಿಗೆ ಇದ್ದು ಅಂದ್ರೆ ತಪ್ಪಿ ಬೀಳ್ಬೋದು.
ಹ್ಞೂ
ಅದು ಆಟೋಮೆಟಿಕ್ ಎಲ್ಲರೂ ಭಾಳ ಹೊಡಿಲಾಗಿತ್ತು, ಆಟೋಮೆಟಿಕ್ ಕಂಟ್ರೋಲ್ ಆಗಿತ್ತು ಅಂದ್ರೆ ನಾವು ಇಲ್ಲ ನೀವು ಭಾಳ ಹೊಡಿಸಿ ಏನು ಬಿಡಂಗಿಲ್ಲ.
ಹ್ಞೂ
ಈಗ ನಾವು ಏಳು ಫುಟ್ ಕೊಡೋದಾಗ ರೀ ಒಂದು ಗಡ್ಡ್ಯಾಗ ನಲ್ವತ್ತು ನಲ್ವತ್ತು ಹೊಡೆದಿದ್ದು, ನಾವು ಬರೀ ಹತ್ತು ಇಟ್ಟಿದ್ದು.
ಹಾಂ ಹ್ಞೂ
ಹ್ಞೂ
ಅಂದ್ರೆ ಸೆವೆಂಟಿ ಫೈವ್ ಪರ್ಸೆಂಟ್ ಕಬ್ಬ ಮುರಿದು ಹೊರ ತೆಗೆದಿದ್ದು ನಾವು.
ಹ್ಞೂ
ಹ್ಞೂ
ಯಾವ ಟೈಮ್ದಾಗ ಮುರಿದ್ರು ಅವ್ನು?
ಇದ್ರಲ್ಲಿ ಹರ್ಗು ಮುಂದಲ್ಲ ಮೂರು ತಿಂಗಳು ಆಗಲ್ಲ.
ಬಿಗ್ ಅರ್ಥಿಂಗ್ ಮಾಡ್ತೀನಿ.
ಅದು ಎರಡು ಸಾವಿರ ರೂಪಾಯಿ ಮುರಿಯಾಕೈತ್ರಿ. ಫಸ್ಟ್ ವರ್ಷ ನಮಗೂ ತಿಳಿಲ್ಲ. ಅಂದ್ರೆ ಎಲ್ಲ ಮುರಿದ್ ಬಿಟ್ಟು ಡೇರಿಂಗ್ ಆಗೋತು ಮತ್ತು ಬಿಡೋದು ಭೀ ಆಗೋಯ್ತು ರೀ.
ಹ್ಞೂ ಹ್ಞೂ
ಪೈಲ ಮುರಿದ್ರಿ, ಮತ್ತೆ ಹೆಚ್ಚು ಕಾಣ್ಸಕತ್ತು, ಮತ್ತೆ ಮುರಿದು ತೆಗದ್ರಿ.
ಹ್ಞೂ
ಐತಿ ಏಟಿ ಬಿ ಅದು ಏನು ಸರಾಸರಿ ಏಟಿ ಬೀಳಂಗಿಲ್ಲ.
ಅದು ಇದೇ ವೆರೈಟಿ ರೀ.
ಸೇಮ್ ಇದು ವೆರೈಟಿ ಬದ್ಲ ಬೇರೆ ಮಾಡಂಗಿಲ್ಲ.
ಈ ಟೂ ಸಿಕ್ಸ್ ಫೈವ್ ಮಾಡಂತ.
ತಾಂಬೀರ್ ಪ್ರಾಬ್ಲಮ್ ಈಗೆಲ್ಲ ಎಷ್ಟು ವೆರೈಟಿ ಬಂದಲ್ಲ ಜರ ತಾಂಬೀರ್ ಪ್ರಮಾಣ ಎಲ್ಲ ಕಡೆ ಕಾಣ್ತದೆ. ಆ ಸ್ಟೇಜ್ದಾಗ ತಪ್ಪಲ್ ಲೋಕರ್ ಒಣಕೈತ್ರಿ, ದಾಡಿ ಆಗಂಗಿಲ್ಲ ರೀ, ಡಿಸ್ಟೆನ್ಸ್ ಬರಂಗಿಲ್ಲ, ಇವೆಲ್ಲ ಪ್ರಾಬ್ಲಮ್ ಆಗ್ತದೆ ರೀ.
ಹ್ಞೂ
ಹರ್ಗುಸ್ನಾಗ ಈಗ ಮಣ್ಣು ಒಗದಿವ್ರಲ್ಲ, ಈ ಸೈಡ್ ಒಗದಿವ್ರಿ ಕೇಳಿದ್ರಿಲ್ರಿ.
ಅದ್ರ ಕೆದರಿ ಕೆದ್ರಿ. ಹಾಂ, ಏನು ಹಾಕಿರ ಅವಾಗ ರೀ?
ಈಗ ಒಗದ್ರ ಊಟ ಹಾಕಿದೇವ್ರಿ. ಏನ್ರಿ ಅವಾಗ ಅದ್ರಲ್ಲ ಈಗ ಒಬ್ಬ ಅವಾಗ ಇಪ್ಪತ್ತು ಇಪ್ಪತ್ತು ಹದಿಮೂರು ಇದಕ್ಕೆ ಸಿಕ್ತ್ರಿ.
ಈಗ ಯಾವ ಫರ್ಟಿಲೈಸರ್ ಏನು ಹಾಕಿರಿ? ಹ್ಞೂ
ಆ ಟೈಮ್ಗೆ ಅದಕ್ಕೆ ಹಾಕೋದ್ನಾಗ ನಾಲ್ಕು ದಿವಸ ಪೈಲ ಹಾಕಿದ್ರ ಅವ ಅವೈಲೇಬಲ್ ಐತನ. ಅದಕ್ಕೆ ಹದಿನಾಲ್ಕು ಮೂವತ್ತೈದು ಹದಿನಾಲ್ಕು ಹಾಕಿದ್ರು.
ಹ್ಞೂ
ಇದಕ್ಕೆ ಇಪ್ಪ ಇದಕ್ಕೆ ಇಪ್ಪತ್ತು ಇಪ್ಪತ್ತು ಹದಿಮೂರು ಹಾಕಿದ್ರು.
ಹ್ಞೂ
ಮತ್ತು ಎರಡು ರೀ, ಸಾರಿ ಒಂದು ರೀ, ಮತ್ತು ಯೂರಿಯಾ ಒಂದು ರೀ, ಪಾಲಿಸಲ್ಫೇಟ್ ಐವತ್ತು ಕಿಲೋ. ಇಬ್ ಅದ್ರ ಪಾಲಿಸಲ್ಫೇಟ್ ಪೊಟ್ಯಾಶ್ ಬರಂಗಿಲ್ಲ, ಕಡಿಮೆ ಬರುತ್ತೆ ಖರೆ, ಅಷ್ಟು ನಡೀತದೆ
ಪೊಟ್ಯಾಶ್ ರೀ ಕಡಿಮೆ ಬರ್ತದೆ ರೀ.
ಈ ಗಣಕಿ ಕತ್ತಂದ ಕೊಟ್ಟಿರ್ತೀವಿ
ಸ್ಟಾರ್ಟಿಂಗ್ ನಡೀತದೆ.
ಮೈಕ್ರೋ ನ್ಯೂಟ್ರೆಂಟ್ ಮತ್ತೆ ತಳದಾಗ ಹೋಗಿರ್ತೇನೆ ರೀ.
ಮೈಕ್ರೋನ್ಯೂಟ್ರಿಯೆಂಟ್ ಹೆಂಗೆ ಮಾಡ್ತೀವಿ ರೀ, ಟೋಟಲ್ ಕಬ್ಬು ಹೋಗುತ್ತಾಗ ಆರು ಕಿಲೋ ಹೋಗಿತೀವಿ ರೀ. ಸಿಲ್ಟೆಡ್ ಮೈಕ್ರೋನ್ಯೂಟ್ರಿಯೆಂಟ್ ವಾಟರ್ ಸೊಲ್ಯುಬಲ್ ರೀ. ಈಗ ಹೆಂಗೆ ರೀ ಹದಿನೈದು ದಿವ್ಸಕ್ಕೆ ಏನು ಕೊಟ್ಟಿರ್ತೀವಲ್ಲ ಅವಾಗ ಒಂದು ಕೊಟ್ಟಿದ್ದೇವೆ ರೀ. ಇದ್ರ ಒಂದು ಕೊಟ್ಟಿದ್ರೆ ಪಕ್ಕದ ಒಂದು ಕೊಡ್ತೇವೆ ರೀ, ಎರಡು ಎರಡು ಕಿಲೋ ಎಕ್ರ.
ಸ್ಪ್ರೇದಾಗ ಹಾಕಂಗಿಲ್ಲೇನು ರೀ?
ಸ್ಪ್ರೇದ ಹಾಕಂಗಿಲ್ಲ. ಸ್ಪ್ರೇದ ಹೆಂಗೆ ರೀ ತಪ್ಪಲ್ ಇರ್ತಾಗ ಅಟ್ಟ ವರ್ಕ್ ಮಾಡ್ತಿದ್ರು.
ಹಾಂ
ಈ ತಪ್ಪಲ್ ಏಜ್ ಆಗಿ ಹೊಂಡಿತಾನೆ ರೀ, ಕ್ಲಿಯರ್ ಆಗ್ಬೇಕಂತ ವರ್ಕ್ ಆಗಂಗಿಲ್ಲ. ಮುಂದಿನ ತಪ್ಪಲ್ ಮತ್ತೆ ಎಫಿಷಿಯನ್ಸಿ ಬರ್ತೈತಿ.
ಹಾಂ
ಸರ್. ಈಗ ಸಿಲೆಕ್ಟೆಡ್ ಅಲ್ದ ಮತ್ತೆ ಕಿಟ್ಟು ಕೊಡ್ತಾರಂತ, ಕಿಟ್ಟು ಕಿಟ್ಟು ಕೊಡ್ತಾರಂತ ಮತ್ತೆ
ಅದಕ್ಕೆ ಗೊಬ್ಬರ ನೆಲ್ದಾಗ ಕೊಯ್ತಂದ್ರೆ ಏನು ಪ್ರಾಬ್ಲಮ್ ಏನು
ಇಲ್ಲಪ್ಪ, ಇಲ್ಲ ಇಲ್ಲ.
ಒಂದು ಕಿಟ್ಟು
ಇಲ್ಲ ಇಲ್ಲ ಕಾಂಬಿಗೇಟ್ ಕೊಡಂಗಿಲ್ಲ.
ಇಲ್ರಿ.
ಇಲ್ಲ
ಹ್ಞೂ
ಕಾಂಬಿಟ್ ಕೊಡೋದೈತ್ರಿ ಅಂದ್ರೆ ಹದಿನಾಲ್ಕು ದಿವಸ ಹದಿನೈದು ದಿವಸ ಡಿಫ್ರೆನ್ಸ್ ಹಾಕ್ಬೇಕ್ರಿ, ಸೆಪ್ರೇಟ್ ಹೋಗಿ ಹಾಕ್ಬೇಕ್ರಿ. ಮತ್ತು ಸೆಪ್ರೇಟ್ ಹೋಗಿಟ್ನಾಗ ಅದು ಗಳಿ ಆಗಲಿಲ್ಲ ಅಂದ್ರೆ ಮತ್ತೆ ಕೆದ್ರೆ ಹಾಕಾಕ್ಬೇಕು. ಅದೆಲ್ಲ ಖರ್ಚು.
ಈ ಎನ್ ಪಿ ಕೆ ಮತ್ತೆ ಅದಕ್ಕೆ ಪೂರ್ತಿ ಬರೋದನ್ರಿ ಅದು.
ಇಲ್ಲ, ಇದು ವಾಟರ್ ಸೊಲ್ಬಲ್ ನಡೀತ್ರಿ, ಬಟ್ ಇದು ನಡೆಯಂಗಿಲ್ಲ.
ಕಿರಟ್ ನಡಿತೈತಿ, ಇದು ಕಿಟ್ಗಳು ಇದು ನಡೆಯಂಗಿಲ್ಲ.
ಫಾಸ್ಫೇಟ್ ಫಾರ್ಮ್ದಾಗ ನಡೆಯಂಗಿಲ್ಲ. ಹಾಂ, ನಡೆಯಂಗಿಲ್ಲ.
ಸುಮ್ ಬರೀ
ಏನೆಲ್ಲ ಹೋಗ್ಯಾರ್ರಿ?
ಈಗ ಇಲ್ಲಿ ಹೋಗದೇವ್ರಿ, ಇನ್ನು ಈ ಸ್ವಲ್ಪ ಈಚೆ ಕಡೆ ಹೋಗಿತ್ತೇವ್ರಿ.
ಹಾಂ, ಈ ಕಡೆ
ಅಂದ್ರೆ ಈ ಸಾಲಿ ಆಚೆ ಕಡೆ ಬಾಜು ಬರ್ತೈತ್ರಿ.
ಅಂದ್ರೆ ಮನಿ ಹೋದ್ ಒಂದ ಬಾಜು ಹೋಗಿದ್ದೀರಿ ಈಗ ರೀ.
ಹಾಂ, ಒಂದ ಬಾಜು ಹೋಗಿತ್ತೇವೆ.
ಈಗ ಮನಿ ಬಾಜು ಹೋಗಿದ್ದೀರಿ, ನೀ ಬಾಜು ಹೋಗ್ಯಾರ.
ಇನ್ನು ಈ ಬಾಜು ಬರ್ತೈತೆ.
ಯಾರ್ದು ಇಬ್ಬಿಗ ಲಾಸ್ಟ್ ಬಿಗ ಹಿಂಗೆ ರೀ.
ಹಾಂ,
ಬಾಜು ಮ್ಯಾಗ ಏನು ಹೋಗಂಗಿಲ್ಲ ರೀ, ಓನ್ಲಿ ಇಲ್ಲಿ ಸಂಡಿಗಾರಿ.
ಮ್ಯಾಗ ಹೋಗಂಗಿಲ್ಲ, ಇಲ್ಲೇ ಇಲ್ಲೇ ಹೋಗಿತ್ತೇವೆ.
ಬೋಧಿ ಮಾಡ್ಯಾರ ಸರ್, ಬೋಧಿ ಮಾಡ್ಯಾರ.
ಇಲ್ರಿ, ನಾ ಇನ್ನೂ ಫುಲ್ ಹೇಳ್ತಾವ್ರಿ, ಇನ್ನೂ ಒಂದು ಫೂಟ್ ಹೇಳ್ದಿಲ್ಲ ಮಣ್ಣು ಅಂದ್ರೆ ಒಂದು ಹನ್ನೆರಡು ದಿವಸ ಹೋಗಿ ಡೊಣ್ಣೊಳಗೆ ಇದಾವ್ರಿ.
ನೋಡ್ರಿ ಬನ್ನಿ ನೋಡ್ರಿ.
ನಾವ್ ಏನ್ ಮಾಡ್ತೇವ್ರಿ ಅಂದ್ರೆ ಕಂಟಿನ್ಯೂ ಒಂದ್ ವರ್ಷ ಎರಡ್ ಮೂರ್ ವರ್ಷ ಇದ್ರ ಮಾಡತ್ತೇವ್ರಿ. ಲವಣಿ ಮಾಡಿ ಮರ್ದು ಸರ್ ಡೊಣ್ಣುಳದ ಪ್ರಿಕಾಷನ್ ಅಂತ ತಗೋತೇವ್ರಿ. ಇ ಪಿ ಎನ್ ಅಂತ ಗನ್ನ ಮಸಾಲದವ್ರದ್ದು ಐತ್ರಿ, ಎಂಟ್ನೂರು ರೂಪಾಯಿ ಕೆ ಜಿ. ಅದನ್ನ ಬಿಟ್ರೆ ವರ್ಷ ತಕ ಕಬ್ಬು ಹೋಗೋ ತಕ ಡೊಣ್ಣುಳ ಆಗಂಗಿಲ್ಲ.
ಅವನಿ ಮಾಡಿರ್ಬೇಕು
ಅದು ಆಗಲಿ ಬಿಡ್ಲಿ ಅಂತ ಮಾಡತ್ತೇವ್ರಿ, ಟ್ರೀಟ್ಮೆಂಟ್ ಕೊಡತ್ತೇವ್ರಿ.
ಅವಾಗಿಂದ ಇಲ್ರಿ.
ಅವಾಗಿಂದ ಇಲ್ಲ
ಈ ಕೀಟನಾಶಕ ಪರ್ಟರ್ ಆಗಲಿ ರಿಸಲ್ಟ್ ಪೆಟ್ರೋಲ್ ಏನು
ಇಲ್ಲಿ ಯಾನು ಯೂಸ್ ಮಾಡಂಗಿಲ್ಲ. ನಾ ಪೈಲ ವರ್ಷ ಇಪ್ಪತ್ನಾಲ್ಕು ಕಿಲೋ ಹೋಗೋದು ನೋಡಿ. ಸರಿ, ಅದು ಕುಡ್ಕಿಡ ಅಂತಂದ್ರೆ ಗಂಟೆ ಹುಳ ಆಗಿತ್ತಲ್ಲ, ಅದೇನು ಕಂಟ್ರೋಲ್ ಆಗಲಿಲ್ಲ.
ಅದು ಕಂಟ್ರೋಲ್ ಯಾವ ಮಾಡ್ತೀರ?
ಅಂತ ಅದು ಅದು ಹೆಂಗ್ರಿ ಕಬ್ಬು ನೆಚ್ಚದಿತ್ತು, ಹುಳ ಹಾಕತ್ತು ರೀ. ಲಾಸ್ಟ್ ಕೋರಾಜನ್ ಡ್ರಿಂಚಿಂಗ್ ಅದೊಂದು ನೈಂಟಿ ಡೇಸ್ ತನಕ ವರ್ಕ್ ಮಾಡಿದ್ವಿ. ಅಷ್ಟ ಆ ವಾತಾವರಣ ಅದು ಯಾವಾಗ ಆಯ್ತು ಅದ ಥಂಡಿ ಬಿಸಿಲ ಮಳಿ ಇಲ್ಲ ಒಂದು ಎರಡು ವಾತಾವರಣ ಒಮ್ಮೆ ಕೂಡಬಾರ್ದು, ಕೂಡಿತ್ರ ಅದ ಪ್ರಾಬ್ಲಮ್ ಮಾಡ್ತದೆ. ಕಬ್ಬು ಬಿದ್ದ ಬಳಕ ಅದು ಆಪ್ಷನ್ ಇರಂಗಿಲ್ಲ ರೀ.
ಇಂಟರ್ನೋಡ್ ಬರೋ ಬರ್ತಲ್ಲ ಆರು ತಿಂಗಳ ಮೇಲೆ ಹೋಗ್ರಿ.
ಹಾಂ,
ಸಿಕ್ಸ್ ಮಂತ್ ಆದ್ಮ್ಯಾಗ ಬರ್ತಬೇಕ್ರಿ.
ಯಾವಾಗ ಇಲ್ಲ ಹತ್ತು ಗಂಟೆ ತನಕ ನಾವು ಒಳಗೆ ಹೋಗ್ಬೋದು ರೀ. ಅವಾಗ ಯಾವಾಗ ಬಂದ್ರೂ ಮಾಡ್ತೇವೆ.
ಸರಿ ಮಾಡಿ.
ಅದೇನು ಹೆಂಗೆ ರೀ ಆರು ಗಂಟೆ ತನಕ ಆತು ಇನ್ನೂ ತನಕ ಬಂದಿಲ್ಲ. ಯಾವಾಗ ಹತ್ತು ಗಂಟೆ ಮುಂದೆ ಹೋಗಕ್ಕೆ ಸ್ಟಾರ್ಟ್ ಮಾಡಿರ್ತಲ್ಲ ಅವಾಗ ಎಲ್ರಿ ಸ್ಪಾಟ್ ಬರಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಮಳೆಗಾಲ ಬರೋ ಟೈಮ್ಗೆ ಬರ್ತೈತಿ ಅದು.
ಹಾಂ, ಬಿಸಿಲ ಮಳೆ ಸ್ಟಾರ್ಟಿಂಗ್ ಏನು ಅಡಮಳಿ ಬೀಳ್ತಾವ್ರಲ್ಲ ಆ ಟೈಮ್ ಬಂದಂಗೆ ಆಗಿದೆ.
ಹಾಂ, ಅಲ್ಲೇ.
ಒಂದೂರ ಮೂರು ಟನ್ ಬೀಳಿದೆ.
ಹ್ಞೂ ಹ್ಞೂ
ಅದ್ರೊಳಗೆ ರೀ ನಾಲ್ಕು ನಾಲ್ಕು ಕಿಲೋ ತನಕ ಕಬ್ಬಿತ್ತು ವೇಟ್. ಸಂಖ್ಯೆ ಇಲ್ಲಾಗಿದ್ದು ಅನ್ನೋ ಗಾಡಿ ಫುಲ್ ತೊಗೊಂಡಿದ್ರು ಪ್ಲಾಟ. ಮೇನ್ ಪ್ಲಸ್ ಅಂದ್ರೆ ಮರಿ ಭಾಳ ಬರ್ತಾರಲ್ಲ, ಗಾಯ ಆಡಿದ್ರಲ್ಲ ಕಂಟಿನ್ಯೂ ಬಿಸಿಲು ಗಡ್ಡಿ ಬಡೀತ್ರಿ.
ಹ್ಞೂ ಹ್ಞೂ
ಒಮ್ಮೆ ಒಣ ತಪ್ಪಲ ಒಂದು ಐದು ತೆಗೆದ್ರಿ ಅಂದ್ರೆ ಅದ್ರ ಮುಂದೆ ಡಯಟ್ ಮರಿ ಸ್ಟಾರ್ಟ್ ಆಗ್ತದೆ, ಅದು ಪ್ಲಸ್ ಆಗಿದೆ.
ಒಣ ತಪ್ಪಲ ಎಲ್ಲ ಕಂಟಿನ್ಯೂ ತಕ್ಕೋತಿರ್ತೀರಿ?
ಹಾಂ, ತಕ್ಕೋತಾರೆ. ಫ್ಯಾಕ್ಟ್ರಿ ಹೋಗೋ ಎರಡು ಸಾವಿರ ರೂಪಾಯಿ ತೆಗಿತೀವಿ ರೀ.
ಹ್ಞೂ.
ಫಸ್ಟ್ ಐದು ಗಂಟೆ ಅಂದ್ರೆ ಐದು ತಪ್ಪಲ ಒಣಗಿ ಒಳ್ಕೊಂಬ್ರಿ, ಮುಂದೆ ಕೈಗೆ ಬರೋಣ ಒಮ್ಮೆ ಎರಡು ಸಾವಿರ ರೂಪಾಯಿ ತೆಗಿತೀವಿ. ಸ್ಟಾರ್ಟಿಂಗ್ ತೆಗೆದ ಎರಡು ಕೂಡಿಸಿ ಒಂದು ಸಾಲದಾಗ ಹಾಕ್ತೀವಿ ರೀ. ಆ ಗ್ಯಾಪ್ ಸಾಲದಾಗ ಮುಂದಿನ ಟೈಮ್ ಏನು ತೆಗಿತಾವಲ್ಲ ಆ ಸಾಲ ತೆಗಿತೀವಿ.
ತೆಗೆದ ಒಂದೇ ಸಲ ಹಾಕ್ತೀರಿ, ಒಂದು ಸಲ ಬಿಟ್ಟು ಒಂದು ಸಲ.
ಹಾಂ, ಒಂದು ಸಾಲ ಬಿಟ್ಟು ಒಂದು ಸಾಲ.
ಅಷ್ಟಾಗ ಬ್ಯಾಸಿಗೆ ಸ್ಟಾರ್ಟ್ ಆಯ್ತು ರೀ. ಬ್ಯಾಸಿಗೆ ಏನು ಮಾಡ್ತೀರಿ, ಉಳ್ದ ಸಾಲದಾಗ ಮತ್ತೆ ತುಂಬ್ಕೊತ ಹೋಗ್ತೇವೆ ತೆಗದ, ಅಂದ್ರೆ ನೀರ್ನು ಮೇಂಟೈನ್ ಆಗ್ತೈತಿ.
ಬರ್ತೈತಲ್ರಿ.
ಇದು ಕುಳೆ ಕಾಯ್ತೀರೇನು ತೆಗಿತೀರಿ?
ಕಾಯ್ತೀವಿ
ರಾಧಿ ಸುಡ್ತೀರಿ.
ಇಲ್ಲಿ ಇರ್ತದೆ.
ಕುಳೆ ಒಳಗೆ ಸರ್ ಎಷ್ಟು ಬಂದೈತೆ ನೋಡಿರೇನು ರೀ ಇದನ್ನು?
ಕುಳಿಯತ್ ಬರ್ತಾರೆ.
ಪೈಲೆ ಏಯ್ಟಿ ರೀ.
ಹಾಂ, ಅಲ್ಲಿ ಇತ್ತಲ್ಲ ಏಟಿ ಬಿದ್ದಿತ್ತಲ್ಲ, ಏಳು ಫುಟ್ ಒಳಗೆ ಏಟಿ ಬಿದ್ದಿತ್ತು.
ಎಷ್ಟು ಲವಣಿಗೆ ಅದಕ್ಕೆ ದಿವ್ಸನೂ ಕಡಿಮೆ ಆಕೈತೆ ಬಿಡಿರಿ ಕುಳೆ.
ದಿವ್ಸ ವರ್ಷ ಇರಲ್ಲ, ವರ್ಷ ಮ್ಯಾಗ ಏನು ಹೋಗಂಗಿಲ್ಲ ವರ್ಷ.
ಹ್ಞೂ, ಒಂದು ವರ್ಷ ಆಕೈತೆ ರೀ. ಅಂದ್ರೆ ಅದಕ್ಕೆ ಅದಕ್ಕೆ ಐವತ್ತು ಟನ್ ಗಟ್ಟಲೆ ಫರ್ಕ್ ಐತೆ ರೀ ಅಷ್ಟು.
ಹಾಂ ಐತ್ರಿ ನಮ್ಮ ಹೊಲ್ದಾಗ ರೀ, ಅಂದ್ರೆ ಸ್ವತಃ ಬಿದ್ದೈತ್ರಿ ಅಷ್ಟು
ಹ್ಞೂ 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 ದಿವ್ಸ ಕಡಿಮೆ ಬರ್ತೈತೆ ಬಿಡಿರಿ.
ಹಾಂ ದೋಸ್ತ ಇಷ್ಟೇನ್ರಿ ಮೇನ್ ಐತಿ ಅದೆಲ್ಲ ಸಂಖ್ಯೆ ನಿಯೋಜನೆ ಮ್ಯಾಗ.
ಮತ್ತು ಈ ಲಾವಣಿಕಿತನು
ಹ್ಞೂ
ಹೊಡಿಯೋದಾಗ ಅದು ಮಾಡಿತಂದ್ರೆ ಸೆವೆಂಟಿ ತನಕ ಹೋಗ್ಬೋದು ರೀ. ಇಲ್ಲ
ಹ್ಞೂ ಹ್ಞೂ
ಈಗ ಲಾವಣಿಕ್ಕಿಂತನೂ ಕುಳಿಯೋದಾಗಂತೂ ಹಾಕಿ ಸಾಧ್ಯ ಇಲ್ಲ ರೀ.
ಇಲ್ಲ ಆಗಂಗಿಲ್ಲ, ಟೈಮ್ ಸಿಗಂಗಿಲ್ಲ. ಅಂದ್ರೆ ಡೇದು ಭಾಳ ಡಿಫ್ರೆನ್ಸ್ ಬರ್ತದೆ.
ಡೇಸ್ ಐತ್ರಿ ಸರ್. ಈಗಿನ ಹಿಂಗೆ ಮಣ್ಣು ಅಲ್ಲಿ ಹಂಗೆ ಉಳಿತಿರ್ತೈತೆ ರೀ. ಇದೆಲ್ಲ ತಿಂದ್ಬಿಟ್ಟು ಮತ್ತೆ ಫೈನಲ್ ಉಳ್ದದ್ದು ಮಣ್ಣು ಅದು ಅದ್ರಾಗ ಪೋಷಕಾಂಶ ಕಡಿಮೆನೇ ಇರೋಲ್ಲ.
ಹಾಂ ಇಲ್ಲಿ ಖತ ಒಗಿಬೋದು ಬಿಡ್ರಿ, ಅದು ತಾಕತ್ ಹಚ್ಬೋದು ರೀ, ಖರೆ ಡೇಸ್ ಸಿಗಂಗಿಲ್ಲ, ನಾನು ಗ್ರೋತ್ ಕಮ್ಮಿ ಐತ್ರಿ.
ಹ್ಞೂ ಹ್ಞೂ
ಬೋದ್ ಬಾರಿ ಭಾಳ ಎತ್ತರ ಆಗಿರ್ತೈತಿ ರೀ ಇದು.
ಹಾಂ ಬೋದಿ ಹತ್ರ ಮಾಡಕ್ಕೆ ಬೇಕು.
ಎತ್ತರ ಆಗಿರ್ತೈತಿ ಮತ್ತು ಕುಳಿಯಕ ಸ್ವಲ್ಪ ಅಂತರ ಭಾಳ ಆಗಿರ್ತೈತಿಲ್ಲ, ಬೀಳಂಗೆ ಕಾಣ್ತೈತ್ರಿ ಅವಾಗ.
ಅದು ಒಂದೇನು ಪ್ರಾಬ್ಲಮ್ ಆಯ್ತು ರೀ, ಕೋಳಿಕ ಮಷಿನ್ನ ಕಡಿ ಕಡಿಬೇಕು ರೀ.
ಮಷಿನ್ಲೆ ಮಡ್ ಕಟ್ರಿ.
ಹಾಂ ಪೂರ್ತಿ ಕೆಳಗೆ ಹತ್ತೋದ್ರಿ ಏನು ಆಗಂಗಿಲ್ಲ, ಅದು ಗಡ್ಡಿ ಕಿತ್ತು ಬಿದ್ದಂಗೆ ಅನಿಸ್ತಾವ್ರ ಮ್ಯಾಗ.
ಹೌದು ಹೌದು ಮಾತು ನಾಡ್ದೈತ್ರಿ.
ಖರೆ ನಾಟಕ ಚಲೋ ಇಂತ ನಾವು ಕೈಲಿ ಕಡ್ದಿಲ್ರಿ, ಮ್ಯಾಗಿನ ಮ್ಯಾಗ ಆಯ್ತು ರೀ, ಮಣ್ಣು ಹತ್ತಂಗಿಲ್ಲ.
ಹೌದು.
ಕುಡಿ ಲಗೇಜ್ ಆರು ಏಳು ಗಣಿಕೆ ಆದ್ರೆ ಕೊಳಕ್ ಸ್ಟಾರ್ಟ್ ಮಾಡ್ಬೇಕು.
ಮತ್ತು ಇನ್ನೊಂದು ಏನಾಗ್ತೈತೆ ರೀ, ಅವು ಇವು ಏನು ರೂಟ್ ಇರ್ತಾವಲ್ಲ, ಈ ಪೈಲೆ ಬಿಟ್ಟಿದ್ರೆ ಅದ್ರ ಮಗ್ಗಲು ಬೇರೆ ಕಡೆ ಎಂಟ್ರಿ ಎಂಟ್ರಿ ಆಗ್ಬೇಕಲ್ಲ, ಹಿಂಗಾಗಿ ಜಾಗ ಸಾಲ ಇವು ಎಲ್ಲಿ ಬೇಕಾದ್ ಬಿಡ್ತಿರ್ತಾವೆ ರೀ.
ಹ್ಞೂ ಇವು ಎಲ್ಲಿ ಬೇಕಾಗ್ಬೋದು.
ಹಾಂ, ಅವಕ್ಕೆ ತೊಂದರೆ ಆಕೈತೆ ರೀ, ಅದಕ್ಕೆ ಬಿಡ್ಬೇಕು.
ಮತ್ತೆ ಹೆಂಗ್ರಿ ಬೋದ್ ಎಷ್ಟು ಹೈಟ್ ಏರ್ಸ್ತಿರಲ್ಲ, ಮಳಿ ಕಂಟಿನ್ಯೂ ಆದ್ರೆ ಬಿ ಮ್ಯಾಗಿನ ರೂಟ್ ರೀ ಕಂಟಿನ್ಯೂ ಸ್ಟಾರ್ಟ್ ಇರ್ತೈತಿ.
ಹ್ಞೂ ಹ್ಞೂ
ಕೆಳಗಿನ ರೂಟ್ ಬಂದಾದ್ರೂ ಮ್ಯಾಗಿನ ಆಕ್ಟಿವ್ ಇರ್ತಾವ.
ಒಟ್ಟು ಎತ್ತರ ಏರ್ಸ್ಬೇಕು ರೀ ಬೋದ.
ಹಾಂ ಎತ್ತರ ಇರ್ತದೆ.
ನಮ್ಮಲ್ಲಿ ಏನು ಮಾಡ್ತಾರೆ ರೀ, ಬೋದ ಎತ್ತರ ಫಸ್ಟಿಗೆ ಏರ್ಸಿಲ್ಲ ರೀ, ಕುಳಿಗೆ ಮತ್ತೆ ಎರ ತೊಂದರೆ ಆಕೈತಿ, ಅದಕ್ಕೆ ತತ್ತ ಹಿಂಗೆ ವಿಚಾರ ಮಾಡ್ತಿರ್ತಾರೆ.
ಹಾಂ ನಾವು ಹೆಂಗೆ ಮಾಡ್ತೀವಿ ಕಸ ಬರ್ನಿ ಅಂದ್ರೆ ಸಂಖ್ಯೆ ನಿಯೋಜನೆ ಮಾಡೋ ಸಂಬಂಧ ಮಾಡಿರ್ತೀವಿ.
ಹ್ಞೂ
ಅದು ಮಾಡಲಿಲ್ಲ ಅಂದ್ರೆ ಭಾಳ ಹೊಡಿತೈತ್ರಿ ಕಬ್ಬು.
ಹ್ಞೂ
ಈ ಟೈಮ್ ಜಾಡಿ ಬರಂಗಿಲ್ಲ ರೀ.
ಹೌದು.
ಮೂರು ತಾಸು ಜಾಡಿ ಇಡ್ಬೇಕಾದ್ರೆ ದೂಸು ಭಾಳ ಹೋಗ್ತಾವ ಮತ್ತು
ಹ್ಞೂ
ಕೋಲಿ ಕಡಿ ಹೊತ್ನ್ಯಾಗ ಸಾವಿರ ಹೊತ್ನ್ಯಾಗ ರೀ ಮಗ್ಲು ಎರಡು ಕಡೆ ಹರಿಸ್ತಾರೇನ್ರಿ ಹಿಂಗೆ?
ಹರಿಸ್ತೇವ್ರಿ.
ಹರಿಸಿ ಕಟಿಂಗ್ ಮಾಡ್ಕೊತ ಹೋಗ್ತೈತಿ ನೀವು.
ಹಾಂ ಕಟಿಂಗ್ ಮಾಡ್ಕೊತ ಹೋತ್ರಿ, ಅದ್ರೊಳಗೆ ಗೊಬ್ಬರ ಒಗಿತೀವಿ ರೀ, ನೀರು ಬಿಡ್ತೀವಿ.
ಹ್ಞೂ ಹ್ಞೂ
ಆಟೋಮೆಟಿಕ್ ಗೊಬ್ಬರ ಮುಚ್ಕೋತ ಹೋತ್ರಿ, ಡೈರೆಕ್ಟ್ ಡ್ರಿಂಚಿಂಗ್ ಸ್ಟಾರ್ಟ್ ಮಾಡ್ತೀವಿ.
ಬೇರೆ ಹರಿದ್ರ ಇದು ಆಕತ್ತಿಲ್ಲ ನೋಡ್ರಿ, ಹೊಳ್ಳಿ ಬೇರೆ ಸೆಟ್ಟಿಂಗ್ ಬಿಡಾಕ.
ಇಲ್ಲಿ ಏನಾಗಂಗಿಲ್ಲ,
ಸರ್, ಅದು ಡ್ರಂಚಿಂಗ್ ಬದಲು ಡ್ರಿಪ್ನಾಗ ಕೊಟ್ರೆ ನಡೆಯಂಗಿಲ್ಲ ಅದು?
ಇಲ್ಲಿ ನೀರು ಪ್ರಮಾಣ ಹೆಚ್ಚಾಗ್ತಲ್ಲ.
ಹಾಂ ಹಾಂ.
ಅದ್ರ ಸಂಬಂಧ ನಾಲ್ಕುನೂರು ಲೀಟ್ರ್ ತನಕ ನಡೀತ್ರಿ. ಅದ್ರ ಮುಂದೆ ಹೋಗಕೈತ್ರ ಅಂದ್ರೆ ಅದ್ರದ್ದು ಕ್ವಾಂಟಿಟಿ ಕ್ವಾಲಿಟಿ ಚೇಂಜ್ ಆಗಕ್ಕೆ ಸ್ಟಾರ್ಟ್ ಮಾಡೋದು.
ಹೌದು.
ಎಲ್ಲಿ ಹೋದ್ರು ಅದು ಬಡ್ಡಿ ಬೇರಿಗೆ ಹೋಗೋದಲ್ರಿ ಬಡ್ಡಿಗೆ.
ಯಾವ್ದು ಇಲ್ರಿ, ಹಂಗೆ ಆಗಂಗಿಲ್ಲ.
ಡ್ರಿಪ್ನ್ಯಾಗ ಕೊಟ್ರು ಡ್ರೆಂಚಿಂಗ್ ಮಾಡೋ ಬದ್ಲಿ ಡ್ರಿಪ್ನ್ಯಾಗ ಕೊಡ್ಬೋದು ರೀ ಬೇರೆ.
ಈಗ ಹೆಂಗ್ರಿ ನಾವು ಮ್ಯಾಗ ಬಿಡ್ತೀವ್ರಲ್ಲ, ಇದು ಭಾಳ ರೂಟ್ ತಕ ಹೋಗಂಗಿಲ್ಲ.
ಹ್ಞೂ
ನೀವು ಡ್ರಿಪ್ಲಾಗ ಬಿಟ್ರಿ ರೂಟ್ ಬಿಟ್ಟು ಬಿಟ್ಟು ಕೆಳಗೆ ಹೋಗ್ಬೋದು ನೀರು
ಅಂದ್ರ
ಬಂದು ನೀವು ಬರೀ ನೀರು ಕುಡ್ದು ಅಷ್ಟೇ ವಿಚಾರ ಮಾಡಿದ್ವು, ತೆಳಗೆ ಪೋಷಕಾಂಶ ಅದು ಅವು ಬೇರ್ ಬಿಟ್ಟು ತೆಳಗೆ ತೆಳಗೆ ಹೋದ್ರೆ ವೇಸ್ಟ್ ಅಲ್ಲ ಅನ್ನುವಂಥ ವಿಚಾರ.
ಜೋಡಿ. ಈಗ ಒಂದ್ ಎರಡು ತಾಸು ಬಿಟ್ರೆ ನಾಲ್ಕು ತಾಸು ಬಿಟ್ರೆ ಮೊದ್ಲು ಹಸಿ ಇತ್ರಿ, ಅದು ಗೊಬ್ಬರ ತಗೊಂಡ್ ತೆಳಗ ಹೋದಿತ್ರಲ್ಲ, ರೂಟ್ ಕಿತ್ತ
ಹಾಂ
ಇಲ್ಲ, ಬಂದ್ ಮಾಡೋ ಮುಂದಾಗ ಬಿಡ್ಬೇಕಲ್ರಿ, ಹತ್ತು ನಿಮಿಷ ಬಿಟ್ಟು ಬಿಡ್ ಹಂಗ.
ಬಿಟ್ಟು ತೆಳಗ ಹೋಗಿ ಹಾ ಬಿಟ್ರೆ ನಡೀತ್ರಿ. ಖರೆ ಇದು ಅವ್ರ ಪ್ರಕಾರ ಏನ್ರಿ ಅದ್ ನಡೆಯಂಗಿಲ್ಲ ಅಂತ. ಅಂದ್ರೆ ಈಗ ಒಂದ್ ವಿಷಯ ಐತ್ರಿ, ಅದ್ರ ನೀವು ನೀರು ಹೆಚ್ಚ ಹಾಕಿರಿ ಅಂದ್ರೆ ವಿಷಯ ಆಗಂಗಿಲ್ಲ ರೀ.
ಅಂದ್ರ
ಹ್ಞೂ
ಅದ್ರದ್ದೊಂದ್ ಅಂದ್ರೆ ಎರಡ್ ನೂರ್ ಲೀಟರ್ಗೆ ಇಂತಿಷ್ಟು ಅಂತ ಫಿಕ್ಸ್ ಇರ್ತೈತ್ರಲ್ಲ, ಆ ಇತ್ರೊಳಗ ಹೋಗ.
ಹ್ಞೂ.
ಅಂದ್ರ ಬೇರಿನ ಸುತ್ತಲೇ ಅಗಿ ಸುತ್ತಲೇ ಹಾಕ್ತಾರ್ರಿ ಅವ್ರು.
ಹಾ
ಬೇರಿಗೆ ಒಳಗೆ ಗಾಂವ್ ಕತ್ತದ.
ಇಲ್ರಿ ಅಂದ್ರೆ ಅವ್ರ ಪ್ರಕಾರ ಹಂಗ ಐತ್ರಿ ಅದ.
ಅದ ಅದ ಡ್ರೆಂಚಿಂಗ್ನಾಗ ಬರೋದು ಸಕ್ಕರೆ ಆಯ್ತು.
ಹಾ ಅಂದ್ರೆ ನಾಲ್ಕುನೂರು ಲೀಟರ್ದಾಗ ರಗಡ ಆದಿದ್ರು. ಇಪ್ಪ ಎಷ್ಟ್ ರೀ ಎಪ್ಪತ್ತು ಎಮ್ ಎಲ್ ಬೀಳ್ತಿದ್ರು ನೀರು ಒಂದ್ ಸಸಿಗೆ.
ಸರ್, ಇದು ಎಷ್ಟು ಎಕರೆದಾಗ ಟ್ರೈ ಮಾಡೋದು ರೀ?
ಇದು ಎರಡು ಒಂದೂವರೆ ಎಕರೆ ಐತ್ರಿ.
ಹ್ಞೂ.
ಈಗ ಎಕರೆಗೆ ಅಂದಾಜು ಖರ್ಚು ಏನು ಬರ್ಬೋದು ರೀ?
ಖರ್ಚು ಎಕರೆಗೆ ಒಂದು ಲಕ್ಷ ರೂಪಾಯಿ ಬರ್ತದೆ. ಒಂದು ಲಕ್ಷ ರೂಪಾಯಿ ಒಂದು ಐದು ಸಾವಿರ ಹೆಚ್ಚು ಬರೋದ್ರ, ಒಂದು ಐದು ಸಾವಿರ ಕಮ್ಮಿ ಬರ್ಬೋದು.
ಇದು ಇದು ಆರ್ಗ್ಯಾನಿಕ ಎಲ್ಲ ಕೂಡ್ಸಿ ಟೋಟಲ್ ರೀ?
ಎಲ್ಲ ಟೋಟಲ್ ಸಾಲ್ ಬಿಡೋದು ಹಿಡ್ಕೊಂಡ್ರೆ ಡ್ರೈವರ್ ಎಂಟ್ರಿ ತಕ ಲಾಸ್ಟ್ ಕಬ್ಬು ಜಗ್ಗು ತಕ ಎಲ್ಲ
ಹ್ಞೂ, ಓನ್ಲಿ ರಾಸಾಯನಿಕ ಅಷ್ಟೇ ಎಷ್ಟು ಆಗ್ಬೋದು ಸರ್?
ರಾಸಾಯನಿಕ ಅಷ್ಟ ನಲ್ವತ್ಮೂರು ಸಾವಿರ ತಕ ಆಗ್ಬೋದು.
ನಲ್ವತ್ತ್ಮೂರು.
ಹಿಂದ್ಕಿನ ವರ್ಷ ನಲ್ವತ್ತು ಸಾವಿರ ತಕ ಆಗಿತ್ತು ರೀ. ಈಗ ಒಂದು ಮೂರು ಸಾವಿರ ಹೆಚ್ಚಾಗನ ರೇಟ್ ಹೆಚ್ಚಾಗನ ಮೂರು ಸಾವಿರ ಹೆಚ್ಚಾಗ್ಬೋದು.
ಹ್ಞೂ ಹ್ಞೂ.
ಒಳಗೊಬ್ಬರ ಅದು ಏನು ಮಾಡ್ತೀರಿ?
ಈಗ ಫಸ್ಟ್ ಡೋಸ್ ರೀ ಇಪ್ಪತ್ತು ಇಪ್ಪತ್ತು ಹದಿಮೂರು ರೀ. ಅದು ಹೆಂಗೆ ರೀ, ಮಳಿ ಹಚ್ಚತ್ತಂದ್ರ ಮಳಿ ಹಚ್ಚಿದ್ರ ವೀಸ್ ವೀಸ್ ಅಂದ್ರೆ ಇಪ್ಪತ್ತು ಇಪ್ಪತ್ತು ಹದಿಮೂರು ಎರಡು ಚೀಲ ರೀ, ಯೂರಿಯಾ ಎರಡು ಚೀಲ ರೀ, ಪಾಲಿಸಲ್ಫೇಟ.
ಹಾಂ.
ಇದು ಪೈಲ ಡೋಸ್ ಆಯ್ತು ರೀ.
ಹ್ಞೂ ಹ್ಞೂ
ಇದು ಆಗ್ಬೇಕು ಏನು ಮಾಡಿ ಇದು ಪ್ಲಾಟ್ ರೀ. ಇದು ಆಗನ ಡೇಟಾ ಮುರ್ಕೋತೇವ್ರಲ್ಲ, ಅಂದ್ರೆ ನಲ್ವತ್ಮೂರು ದಿವ್ಸಿಗೆ ಡೇಟಾ ಮುರಿದೇವ್ರಿ.
ಹ್ಞೂ
ಅದು ಮುರಿದ ಬಳಕ ಗೊರ ಹಾಕಿರ್ತೇವ್ರಿ. ಅವಾಗ ಏನು ಮಾಡಿದೇವ್ರಿ, ಮೂರು ಚೀಲ ಕೊಟ್ಟಿದ್ದೇವ್ರಿ. ಅಂದ್ರೆ ದೀಡ್ ಎಕರ್ಗೆ ಐದು ಚೀಲ ಕೊಟ್ಟಿದ್ದೇವ್ರಿ ಟೋಟಲ್.
ಐದು ಸರಿ ಇಪ್ಪತ್ತು ಇಪ್ಪತ್ತು ಜರ ಇದು.
ಇಲ್ರಿ, ಅವಾಗ ಒಂಬತ್ತು ಇಪ್ಪತ್ನಾಲ್ಕು ಒಂಬತ್ತು ಅವಾಗ ಈ ಎಲ್ಲಾಗಿತ್ತು ಅವೈಲೇಬಲ್ ಒಂಬತ್ತು ಇಪ್ಪತ್ನಾಲ್ಕು ರೀ. ಅವಾಗ ಹತ್ತು ಹದಿನಾಲ್ಕು ಮೂವತ್ತೈದು ಹದಿನಾಲ್ಕು ಅದು ಒಂದು ಚೀಲ ರೀ.
ಹ್ಞೂ
ಅದು ಎರಡು ಚೀಲ ರೀ ಒಂದೂವರೆ ಎಕರೆಗೆ.
ಬರೋಬರ್.
ಪ್ಲಸ್ ಅಮೋನಿಯಂ ಸಲ್ಫೇಟ್ ಒಂದು ರೀ, ಯೂರಿಯಾ ಒಂದು ರೀ, ಪಾಲಿಸಲ್ಫೇಟ್ ಐವತ್ತು.
ಹ್ಞೂ
ಚಿಲ್ಟೆಡ್ ಮೈಕ್ರೋ ನ್ಯೂಟ್ರಿಯೆಂಟ್ ಏನೈತ್ರಿ ಡ್ರಿಪ್ದಾಗ ಬಿಡ್ತದೆ.
ಈಗ ಸರ್, ಈ ಫಸ್ಟ್ ಡೋಸ್ನಾಗ ನೈಟ್ರೋಜನ್ ಹೆಚ್ಚಾಗಲಿಲ್ಲ?
ಇಲ್ರಿ, ಆಗಂಗಿಲ್ಲ.
ಈಗ ಇದು ವಿಸ್ ವಿಸ್ ಇದನ್ನ ಎಷ್ಟು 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 ಬ್ಯಾಗ್ ಹೋಗಿ ಕೊಡ್ತಾರೆ?
ಹೇಳ್ರಿ.
ಎರಡು ಬ್ಯಾಗ್ ರೀ, ಎರಡು ಬ್ಯಾಗ್ ರೀ. ಅದ್ರಾಗ ಅಮೋನಿಯಾ ಐತ್ರಿ, ನೈಟ್ರೋಜನ್ ರೀ.
ಐತ್ರಿ ಯೂರಿಯಾ ಒಂದು ಚೀಲ ರೀ, ಅಮೋನಿಯಂ ಒಂದು ಚೀಲ.
ಮತ್ತು ಯೂರಿಯಾ ಎಷ್ಟು ಕೊಡ್ತೀರಂದ್ರಿ? ಅಮೋನಿಯಂ ಒಂದು ಚೀಲ ರೀ.
ಅಂದ್ರೆ ಹೆಂಗ್ರಿ ಪುಟ್ವಾ ಸ್ಟೇಜ್ ಇರ್ತೈತ್ರಿ, ಆ ಟೈಮ್ ಬೇಕದ ನೈಟ್ರೋಜನ್ ಕಂಪಲ್ಸರಿ.
ಹಾಂ ರೀ. ಹಾಂ, ಅಂದ್ರೆ ಈಗ ನಿಮ್ಮದು ರಂಜಿಕ್ಕಿಂತ ಅದು ಹೆಚ್ಚಾಯ್ತಲ್ಲ ತನತ್ತೀನಿ ರೀ, ನಡೀತೈತೇನು ರೀ?
ಹಾಂ ನಡೀತ್ರಿ.
ಹ್ಞೂ ಹ್ಞೂ.
ಸೈನ್ಸರು ಬಿತ್ತ ಬತ್ತಿಸ್ ನಡೀತ್ರಿ.
ಹಾಂ ರೀ, ಬೇರೆ.
ಅದ ಮುಂದೆ ಬೇರೆ ತಳಿ ಇದ್ದು ರೀ ಗಣಿಕ ಅದ್ರೊಳಗೆ ಕಣ್ಣು ಹೊಡ್ಯಾಕ ನೋಡ್ತಾವ,
ಹಾಂ ರೀ. ಹಾಂ ಹಾಂ ರೀ.
ಟೂ ಸಿಕ್ಸ್ ಫೈವ್ ರೀ.
ಇದ್ರೊಳಗೆ ಹಂಗೆ ಆಗಂಗಿಲ್ಲ.
ಹಾಂ, ಅದಕ್ಕೆ ಕೇಳಿದೆ.
ಈ ಹೊಸ ವೆರೈಟಿಗೆಲ್ಲ ಒಂದು ಸ್ವಲ್ಪ ದರ ನೈಟ್ರೋಜನ್ ಕಮ್ಮಿ ಕೊಡಕತ್ತೈತ್ರಿ.
ಹಾಂ ಹಾಂ ರೀ, ನಾವು
ಸ್ಟಾರ್ಟಿಂಗ್ ಸ್ಟೇಜಾಗ ನಡೀತ್ರಿ, ಬಟ್ ಗಣಿಕ ಸ್ಟಾರ್ಟ್ ಆದ ಕಂಟ್ರೋಲ್ದಾಗ ಇಡಕ್ಕೆ.
ಹಾಂ ಹಾಂ ಹಾಂ.
ಹೋದ ಎಷ್ಟು ಟೈಮ್ ಏನಾಗ?
ಈಗ ಅದು ಆಗನ ರೀ ಹೋದ ವರ್ಷ ಮತ್ತೆ ಇಪ್ಪತ್ನಾಲ್ಕು ಒಂಬತ್ತು ಇಪ್ಪತ್ನಾಲ್ಕು ನಾಲ್ಕು ಅದು ಅಂದ್ರೆ ಟೋಟಲ್ ಹಂಗ್ರಿ ಲಾಸ್ಟ್ ಡೋಸ ಆಯ್ತು ಅದ ಹೆಚ್ಚು ಕಮ್ಮಿ.
ಹ್ಞೂ ಹ್ಞೂ
ಇದಕ್ಕೆ ಏಳು ಫುಟ್ ಒಳಗೆ ಅವು ಎರಡು ಚೀಲ ರೀ, ಅಮೋನಿಯಂ ಒಂದು ರೀ, ಯೂರಿಯಾ ಒಂದು ರೀ, ಪ್ಲಸ್ ಪಾಲಿಸಲ್ಫೇಟ್ ಮೈಕ್ರೋನ್ಯೂಟ್ರಿಯೆಂಟ್ ಚಿಲೆಟೆಡ್ ಒಂದು ಮೂರು ಕಿಲೋ.
ಚಿಲ್ಲಟೆ ಮೈಕ್ರೋ ಎಲ್ಲ ನೀವು ಕುಡ್ಸೇ ಬಿಡ್ತೀರೇನು ರೀ ಅದ್ರಾಗ ಏನು?
ಹಾಂ, ಚಿಲೆಟೆಡ್ ಇದ್ರೆ ಕೊಡ್ಸಕ್ಕೆ ನಡೀತ್ರಿ.
ಹಾಂ ಹಾಂ.
ಇದು ಕಾಂಬಿ ಕಿಟ್ ಮಾತ್ರ ಕೊಡ್ಸಕ್ಕೆ ನಡೆಯಂಗಿಲ್ಲ.
ಹ್ಞೂ ಹ್ಞೂ ಅವ ಮತ್ತು ಈ ಕಡೆ ಕೊಡೋದಾದ್ರೆ ಹೆಂಗೆ ಮಾಡ್ರಿ?
ಏನು ರೀ?
ಪಂಪಿ ಕಿಟ್ ರೀ.
ಹಾಂ ರೀ, ಸೆಪ್ರೇಟ್ ಕೊಡೋದ್ರ ಮಿಕ್ಸ್ ಮಾಡ್ಬಾರ್ದು, ಹಂಗೆ ಹೋಗಿರ ಮತ್ತೆ ಸೆಪ್ರೇಟ್ ಯಾವ್ದು ಗಾಂಡ್ರು ಖಾತದಾಗ ರೀ, ಇಲ್ಲ ಸೆಗಣ್ ಖಾತ ಕೊಡ್ತಿತ್ತಂದ್ರೆ ತಿಪ್ಪಿ ಒಳಗಿನ ತೊಗೊಂಡ್ರು ಮಿಕ್ಸ್ ಮಾಡಿ ಬಟ್ಟಿ ಕೊಟ್ಟು ಹೋದ್ರೆ ನಡೀತು.
ಹ್ಞೂ ಹ್ಞೂ
ಅರ್ಥಿಂಗ್ ಮುಂದೆ ಇಲ್ಲಿ ಕೊಡ್ತೀರಾ, ನಡ್ಬರ್ಕ್ ಕೊಡ್ತೀರಾ ಗೊಬ್ಬರ?
ಏನು ರೀ? ಇಲ್ಲ, ಅಲ್ಲೇ ಕೊಡ್ತೀವಿ, ಆಮೇಲೆ ಮಾಡೋಣ.
ಅಲ್ಲೇ ಹೋಗೋದು ಆಮೇಲೆ
ಇಲ್ಲಿ ಕೊಡಕ್ಕೆ ಬರಂಗಿಲ್ಲ, ಬೇರೆ ಬರಂಗಿಲ್ಲ ಅಂತ.
ಹ್ಞೂ.
ಇಲ್ಲ ಮಿಷಿನ್ದೇ ಹೋಗಿದ್ದಿತ್ತಲ್ಲ ಅದು
ಇಲ್ಲ, ಹಂಗೆ ಹಂಗೆ ಇದು ಬರಂಗಿಲ್ಲ ಹಂಗೆ. ಹೆಂಗ್ರಿ ನಾವು ಪ್ರತಿಯೊಂದು ಸಾಲ ಕೆ ಜಿ ಅಂದ್ರೆ ಕೆ ಜಿ ಮಾಡಿ ಬಿಟ್ಟಿರ್ತೀವ್ರ, ಹತ್ತು ಕಿಲೋ ಬೀಳುತ್ತೆ, ಒಂಬತ್ತು ಕಿಲೋ, ಎಂಟು ಕಿಲೋ.
ಪ್ರತಿ ಸಲ.
ಹಾಂ,
ಅಂದ್ರೆ ಸರ, ಇದು ಆರು ಫುಟ್ ಅದು ಹಿಂಗೆ ಮಾಡಿರಿ, ಅದೇನು ಅದು ಏನು ಸಕ್ಸಸ್ ಐತ್ರಿ ಏನು?
ಆರು ಫುಟ್ ಬಿ ಸಕ್ಸಸ್ ಆಗಿಲ್ಲ ಅಷ್ಟ. ಏಳು ಫುಟ್ ಹೆಂಗೆ ಆಗಿತ್ತು ಹಂಗೆ ಆರು ಫುಟ್ ಆಗಿಲ್ಲ.
ಆಗಿಲ್ಲ ಏನು ರೀ? ಹ್ಞೂ.
ಯಾಕಾಗಿಲ್ಲ ರೀ ಅದು?
ಅದು ಅದ್ರ ಗಳೆ ಬೇಕಂಗೆ ಆಗಂಗಿಲ್ಲ ಅಂತಾರೆ ಒಳಗಿಂದ್ರ.
ಬೆಳೆ ಇದು
ಅಂದ್ರೆ ಎರಡು ಸಾವಿರ ರೂಪಾಯಿ ಹಾಕೋದ್ನಾಗ ರೀ ನಡುಕ್ ಮಣ್ಣು ಉಳಿಯಂಗಿಲ್ಲ, ಅದು ಒಂದೇ ಪ್ರಾಬ್ಲಮ್ ಅಂತ.
ಅವ್ರು ಉಳಿಯಂಗಿಲ್ಲ ರೀ. ಹ್ಞೂ ಹ್ಞೂ
ಅಂದ್ರೆ ವಿಜಯ್ ಮಗ್ದು ಮಾಡ್ರಿ, ಅವರು ಒನ್ ತರ್ಟಿ ಪ್ಲಸ್ ತಕ ಹೋಗಿದಾರೆ ಹತ್ರ ಆರು ಫುಟ್ ಒಳಗೆ.
ಹ್ಞೂ
ಈಗ ಸಾರ್ಕೆ ಸಾರ್ಕೆ ಮಣ್ಣು ಹೆಚ್ಚು ಇವಾಗ ಇದರಿಂದ.
ಇದಕ್ಕೇನು ದಾಡಿ ಬರ್ತಿರಲ್ಲ ಏಳು ಫುಟ್ದ, ಅದು ಆರು ಫುಟಿಗೆ ಬಂದಿಲ್ರಿ ನಮ್ಗೆ ಬಂದಿಲ್ಲ.
ಹ್ಞೂ ಬಂದಿಲ್ಲ ರೀ.
ಅಲ್ಲಿ ಏನಾರ ಸೆಟ್ಟಿಂಗ್ ಮಾಡಕ್ಕೆ ಬರ್ತೈತಿ ಬಿಡ್ರಿ. ಅದಕ್ಕೆ ಹಲ್ಲು ಒಂದು ಎರಡು ಹಲ್ಲು ತೆಗೆದು ಹೊಡ್ಯಾಕ ಬರ್ತೈತಿ.
ಹಾಂ ಸರಿ, ಗಾಡಿದ ಪ್ರಾಬ್ಲಮ್ ಆಗೈತೆ ನಮ್ಮ ಮೂರ್ನಾಲ್ಕು ಪ್ಲಾಟ್ ಅವ್ರನ್ನು ಸ್ವತಃ ನೋಡಿ ಏನ್ರಿ, ಗಾಡಿ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ.
ಹ್ಞೂ
ಮತ್ತೊಂದು ರೀ, ದೊಡ್ಡ ಸಾಲುಗಳು ಬಿಡುದ್ನ್ಯಾಗ ಜರ ಕಾಲಿಗೆ ಅಂತ ಒಂದು ಏನ್ರಿ ಮೊದಲು ಆಗಿರ್ಬೇಕು.
ಅಲ್ಗರಿ.
ಹಾಂ, ನೀವು ಕಡ್ಲಿ ತೆಗೀರಿ ಇಲ್ಲ ಏನ್ ಬಿ ತೆಗೀರಿ, ಕಬ್ಬ ಮಾಡಿ ಕಬ್ಬ ಮಾಡೋದ್ನ ಹಂಗೆ ಎವರೇಜ್ ಬಿಡಂಗಿಲ್ಲ.
ಹೌದು.
ಅದು ಸ್ವಲ್ಪ ಏನಾರ ಮಾಡೋದು.
ಹಾಂ, ದೊಡ್ಡ ಸಾಲ ಆತಾವ್ರಿ, ಫೋಟೋ ಎಲ್ಲ ಟೈಮ್ ಸರಿ ಆಗಲಿಲ್ಲ ಅಂದ್ರೆ ಎವರೇಜ್ನು ಕಮ್ಮಿ ಬರೋ ಸಾಧ್ಯತೆ ಹೆಚ್ಚಿರೋದು.
ಕಡ್ಲೆ ಏನು ಕಾಳು ತಗೊಳ್ಳೋದು ಅದೇ.
ಅಂದ್ರೆ ಹೆಂಗೈತ್ರಿ, ಯಾರು ಸೀಸನಬಲ್ ಮಾಡ್ತಾರ ಅವ್ರಿಗೆ ಹೋಗತ್ರಿ, ಅಂದ್ರೆ ತಕ್ಕೋಕ್ ಚಲೋ ರೀ.
ಹ್ಞೂ
ನಮ್ಮ ಹೆಂಗಾದ್ರೆ ಕೊಡೆ ಆದ ಬಳಿಕ ಹೋದ ಬಳಿಕ ನಾವು ಕಡ್ಲಿ ಬಿತ್ತೇವ್ರಿ, ಅವ್ರ ಅವಂದಿ ಬೇಕು ಮಾಡಿರ್ತೇವ್ರಿ.
ಕೊಡುವ ಹೋದ ಬಳಿಕ.
ಹಾಂ, ಸಾಲಿದ್ ಬೋದ ಬೋದ ಸಾಲ ಮಾಡಿರಿ, ಸೀಸನ್ ಅಂತೂ ಇರಂಗಿಲ್ಲ.
ಹಾಂ, ರವದಿ ಅಲ್ಲೇ ಮಣ್ಣ ಮುಚ್ಚುತ್ತಿರ್ತಾರೆ.
ಹಾಂ, ಮಣ್ಣ ಮುಸ್ತೇವ್ರಿ, ಅದ್ರೊಳಗೆ ಗೊಸ್ತವ್ರಿ, ಖರ್ಚು ಏನು ಮಾಡಂಗಿಲ್ಲ ರೀ.
ಏನು ಏನು ಗೊತ್ತೀರಿ?
ಅಂದ್ರೆ ಕಡ್ಲಿನ ಗೊಜ್ಜಿರ್ತೇವ್ರಿ, ಬಿತ್ತೋದಿಲ್ಲ ಏನಿಲ್ಲ. ಅಗದಿ ಎಷ್ಟು ಕಮ್ಮಿ ಖರ್ಚು ಆಯ್ತಲ್ಲ, ಕಮ್ಮಿ ಖರ್ಚು ಮಾಡೋದ್ರಿ.
ಹ್ಞೂ
ಹೋಗಿ ಬಂದ್ವಾಗ ಮಾಡೋದು ಪಲ್ಟಿ ಹೊಡೋದು ಪಲ್ಟಿ ಹೊಡೋದು.
ಹೋಗಿ ಬರಂಟ್ಲೆ ಕೊಡ್ತೀವಿ. ಹಾಂ,
ಅಂದ್ರೆ ನಮಗೆ ಮಡ್ಡಿ ಆಯ್ತ್ರಿ, ಇಲ್ಲಿ ಐದು ನೀರು ತೆಗಿ ಕಡ್ಲಿ ಬರಂಗಿಲ್ಲ.
ಏನು ರೀ?
ಐದು ಐದು
ಮಡ್ಡಿ ಐತ್ರಲ್ಲ ಇದು, ಐದು ನೀರು ತಗೋದ್ರಿ ಕಡ್ಲಿ ಬರ್ಬೇಕಾದ್ರೆ.
ಐದು ನೀರು.
ಖರೆ ಐದು ನೀರು ಬಿಟ್ರೆ ಅಂದ್ರೆ ಕಡ್ಲಿ ಸುಳಿ ಅಂದ್ರೆ ಸಯಾಕ ಸ್ಟಾರ್ಟ್ ಮಾಡ್ರಿ.
ಹ್ಞೂ
ಅದಕ್ಕೆ ನಾವು ಬೆಸ್ಟ್ ಖತನ ಮಾಡ್ಕೊಂಬೋದು,
ಈ ಸರ್ ಇದು ತಳದಾಗ ಏನು ನೀವು ಪಲ್ಟಿ ಮಾಡ್ತಿರಲ್ಲ, ಎರಡು ಸರಿ ಮಾಡ್ತೀರಾ ಸರ್? ಒಂದು ಒಂದು
ಒಮ್ಮೆ ಮಾಡ್ತೀವಿ ಒಮ್ಮೆ.
ಅಂತ ಇದು ಗ್ರೀನ್ ಮ್ಯಾನೋರ ಒಂದು ಒಂದು ಎಷ್ಟು ದಿನ ತೊಗೋತೀರಿ ನಾವು ಸಣ್ಣ ಬರ್ತೈತೆ?
ಅದೆಲ್ಲ ಸೇವ್ ಕಬ್ಬಿನಾಗ ಏನು ಮಾಡಂಗಿಲ್ಲ ರೀ.
ಇಲ್ಲ ರೀ, ಕುಲ್ಲ ಪೈಲೆ ಪೈಲೇನ ಕಡ್ಲಿ ಅಂತ.
ಫುಲ್ಲ ಇದ್ರೆ ಕಡ್ಲಿ ಒಂದಾಗಿರ್ತದೆ, ಅದ್ರ ಮುಂದೆ ಟೈಮ್ ಸಿಗಂಗಿಲ್ಲ.
ಹಾಂ ಹಾಂ
ಟೈಮ್ ಸಿಗೋಲ್ರಿ ಹೊಳ್ಳಿ.
ಹಾಂ, ಹೊಳ್ಳಿ ಪಲ್ಟಿ ಮಾಡಿ ರೆಸ್ಟ್ ಕೊಡಾಕ್ಬೇಕ್ರಿ ಒಂದು ಮೂರು ತಿಂಗಳು.
ಹ್ಞೂ ಹ್ಞೂ ಮತ್ತೆ ಹೊಳ್ಳಿ
ಆಮೇಲೆ ಮೇದಾಗ ಮತ್ತೆ ನಾವು ಸಾಲ್ ಬಿಟ್ಟು ತಯಾರು ಮಾಡಿರ್ತೀವಿ ನಾವು. ಜೂನ್ ಜುಲೈ ಆಗಸ್ಟ್ದಾಗ ಯಾವಾಗ ಹತ್ತಲ್ರಿ ಪ್ಲಾಂಟೇಶನ್.
ಹ್ಞೂ ಹ್ಞೂ
ಖರೆ ಮೇ ಫಸ್ಟ್ ವೀಕ್ದಾಗ ಅಂದ್ರೆ ರೆಡಿ ಮಾಡಿರ್ತೀವ್ರಲ್ಲ.
ಹ್ಞೂ
ಅದ್ರ ಮಳೆ ಐತಂದ್ರೆ ಬೇಕಂದ್ರೆ ಸಾಲ್ ಬೀಳಂಗಿಲ್ಲ.
ಹ್ಞೂ ಹ್ಞೂ
ಅದ್ರ ಸಲುವಾಗಿ ಮೇದಾಗ ಅಂದ್ರೆ ಎಲ್ಲ ತಯಾರು ಮೇದಾಗ
ಸಾಲ ಎಸ್ ಯಾವ ತಿಂಗಳನ್ಯಾಗ ಕೊಡ್ಕೋತೀರಿ ನೀವು? ಮೇದಾಗ ಕೊಡ್ಕೊಂಡ್ಬಿಡ್ರಿ.
ಅಂದ್ರೆ ಅಡಮಳಿ ಸ್ಟಾರ್ಟಿಂಗ್ ಮಳೆಯಾಗೂ ಸಿಗಬಾರ್ದು.
ಹ್ಞೂ
ಒಮ್ಮೆ ಹಸಿ ಐತಂದ್ರೆ ಬೇಕಂಗ ಬೀಳಂಗಿಲ್ಲ.
ಸಾಲ ಬೀಳೋದಿಲ್ರಿ ಸರಿ.
ಇದಕ್ಕಂತೂ ಎಲ್ಲ ಮಾರ್ಕಿಂಗ್ ಮಾಡಿ ತೆಗಿಯಾಕ್ಬೇಕು.
ಹ್ಞೂ ಹ್ಞೂ
ಏಳು ಫುಟ್ ಹತ್ರ ಹಿಂಗೆ ಕರೆಕ್ಟ್ ಬೀಳಂಗಿಲ್ಲ.
ಬೀಳಂಗಿಲ್ಲ.
ಅದು ಎಷ್ಟು ತಿಂಗಳನ್ಯಾಗ ಬೋದ್ ಏರ್ಸ್ಬೇಕಂತ ಹಿಂಗೇನು ಏನು ಇಲ್ಲ ರೀ ವಿಚಾರ?
ಹಂಗೆ ಹೆಂಗೆ ಆಯ್ತು ರೀ, ಚಲೋ ಪ್ಲಾಟ್ ಇತ್ತು ರೀ, ನೂರು ದಿವ್ಸದಾಗೂ ಆತವ್ರಿ.
ಹಾಂ ರೀ.
ಹ್ಞೂ ಹ್ಞೂ.
ಇಂಥ ಅಡವ್ಯಾಗ ಒಂದು ಸ್ವಲ್ಪ ಕಮ್ಮಿ ತಾಕತ್ತಿದ್ದು ಅಂದ್ರೆ ಒಂದೂರ ಇಪ್ಪತ್ನು ಹೋಗ್ತಾವ್ರಿ.
ಹ್ಞೂ ಹಾಂ, ಅದಕ್ಕಿಂತ ಹೆಚ್ಚು ತೊಗೊಂಡಾರ ನೋಡಿರಿ ಈಗ ಮೂ ಹ್ಞೂ ದೀಡ್ಸೆ ದಿವ್ಸ.
ಅವ್ರವ್ರ ಅಡವಿ ಇದ್ರ ಮ್ಯಾಗ. ಹ್ಞೂ, ಅದಕ್ಕೆ ಹೆಚ್ಚು ತಗೋತಾರ ಅವ್ರು, ಐದು ತಿಂಗಳು ತಗೋ ತಗೋತಾರ, ಅದೇನು ಹೇಳ.
ಹಾಂ ಹಾಂ, ಅದಕ್ಕೆ ಅಂದ್ರೆ ಯಾವ್ದು ಬೆಟ್ರ್ ಇರುತ್ತೆ ಅನ್ಸ್ತದೆ?
ಮರಿ ಮರಿ ಸಂಖ್ಯೆ ಬರೋಬ್ಬರಿ ಬಂದು ಇಲ್ಲ.
ಹಾಂ ಹಾಂ
ಹಾಂ, ಸ್ಟಾರ್ಟಿಂಗ್ ಒಂದು ಎರಡು ತಿಂಗಳು ರೀ. ಅಂದ್ರೆ ನೀವು ಹಂಗೆ ಮುಂದಿನ ನಿಯೋಜನೆ ಮಾಡೋದ್ರ ಎರಡು ತಿಂಗಳು ಕಂಟಿನ್ಯೂ ಅಂದ್ರೆ ಇದು ಮಾಡಕತ್ತೀರಿ. ಫೋಟೋ ಆಗಲ್ಲ ಅಂದ್ರೆ ಮತ್ತೆ ಸೆಪ್ರೇಟ್ ಯಾವ ಡ್ರಿಂಚ್ ಒಂದು ಫೋಟೋ ತೆಗಿತಾರೆ.
ಹ್ಞೂ ಹ್ಞೂ
ವಾತಾವರಣ ಸಾಥ್ ಕೊಟ್ರಿ ಎಲ್ಲ ಟೈಮ್ ಸರಿ ಆದಿದ್ರ.
ಹೌದು.
ಮಳಿ ಬಿಸಿಲ ಇದೆಲ್ಲ ಅಂದ್ರೆ ಇದು ಅದ್ರ ಮೇಲೆ ಐತೆ ಟೋಟಲ್. ಮೇನ್ ಹಂಗ್ರಿ ಗೊಬ್ಬರ ಕೆದ್ರ ಹಾಕೋದ್ರಿ, ಸಂಖ್ಯೆ ನಿಯೋಜನೆ ಏಳ್ರಿ ಕಂಪಲ್ಸರಿ ಮಾಡಾಕ್ಬೇಕ್ರಿ.
ಗೊಬ್ಬರ ಕಳದಾಗ ಹೋಗಿ ಹೋಗಿದ್ರೆ ಬರೋಣನ್ರಿ ಅದನ್ನ ಗೊಬ್ಬರ ರೀ.
ಏನ್ರಿ ಯಾವಾಗ ಕಬ್ಬ ಹಚ್ಚೋಕಿಂತ ಮೊದಲು ರೀ, ಇಲ್ರಿ ನಾಶ ಆಯ್ತು ರೀ.
ಹಾಂ ರೀ.
ನೀವು ಇನ್ನ ಗಣಕಿ ಗಣಕಿ ಹಚ್ಚಾರದ್ರಿ ಒಂದು ಎರಡು ಚೀಲ ಒಗಿಬೋದು.
ಯಾವ್ದು ರೀ ಗೊಬ್ಬರ ಬಾ? ಹಾಂ. ಹ್ಞೂ ಹ್ಞೂ
ಡೈರೆಕ್ಟ್ ನಾವು ಹಿಡಿದು ಇಟ್ಟಿರ್ತೇವಲ್ಲ, ಬೇರೆ ಉಲ್ಟಾ ಶಾಪ್ ಕೊಡೋದಿದ್ರು.
ಅಗಿ ಹಚ್ಚಿದ್ರ
ಹಾಂ, ಹಾಗೆ ಹಚ್ಚಿದ್ರು.
ಅದಕ್ಕಿಂತ ಬೆಸ್ಟ್ ಹೋಗಿದ್ರೆ
ಮನ್ಯಾಗ ಮಿಕ್ಸ್ ಮಾಡಿದ್ರಿ ಅದನ್ನ ಹೋಗೋದು
ತಳ ದಗದ ನೀವು
ವೇಸ್ಟ್ ಹೋಗ್ತಿರಲ್ಲ.
ವೇಸ್ಟ್ ಆಕತ್ತೈತ್ರಿ.
ದಗದ ತಳದ ದಗದ ಮಾಡಾಗ ಮ
ಅಂದ್ರೆ ಅದಕ್ಕಿಂತ ಎಂಟು ದಿವ್ಸ ಮೊದಲು ಮಾಡಾಕ್ಬೇಕ್ರಿ ನೀವು ಮಣ್ಣಾಗ ಮಿಕ್ಸ್ ಮಾಡೋದೈತ್ರಿ.
ಹ್ಞೂ ಹ್ಞೂ ಹ್ಞೂ
ಆ ಥರದ್ದು ಅಂದ್ರೆ ಇದು ಕಮ್ಮಿ ಆಗ್ಬೇಕಾದ್ರೆ ಅಷ್ಟು ತನಕ ನೀವು ಒಂದು ಎರಡು ನೀರ ಎಲ್ಲ ಮಳಿ ಬಿತ್ತಂದ್ರೆ ಅದು ಪೂರ್ತಿ ಯೂರಿಯಾ ಹಾಕಿದ್ದೆಲ್ಲ ಬಿ ಸಿ ಜೀರೋ ತೆರ ಹಾಕಿದ್ದೆಲ್ಲನೂ ವೇಸ್ಟ್ ಆಗುತ್ತೆ.
ವೇಸ್ಟ್ ಆಕತ್ತ.
ಇದು ಹಚ್ಚಿ ಒಂಬತ್ತು ಹತ್ತು ದಿವ್ಸಲೇ ಬೇರೆ ಆಕ್ಟಿವೇಶನ್ ಆಗಿ ಅದನ್ನ ತಿನ್ನಕ್ಕೆ ಸ್ಟಾರ್ಟ್ ಬೇಕು ಆಗ್ಬೇಕಾದ್ರೆ ಹದಿನೈದು ದಿವ್ಸ ಪಾಸ್ ಆಗಿರ್ತದೆ.
ಹ್ಞೂ
ಅಷ್ಟು ತನಕ ಅದು ಉಳಿಯಂಗಿಲ್ಲ. ಅದಕ್ಕೆ ಖರ್ಚು ಏನು ಮಾಡಿದ್ರಿ ಮುಂದೆ ಒಂದು ಎರಡು ಚೀಲ ಎಕ್ಸ್ಟ್ರಾ ಕೊಟ್ರೆ ಭೀ ಕವರ್ ಆಗಿ ಹೋಗುತ್ತೆ.
ಹ್ಞೂ
ಸ್ಟಾರ್ಟಿಂಗ್ ಗ್ರೋತ್ದಾಗ ಏನ್ರಿ ಕೊಕೋ ಪೀಟ್ ತಕತು ಬರ್ತಾವ್ರಿ ಮೂವತ್ತು ದಿವ್ಸ ತನಕ.
ಹ್ಞೂ ಹ್ಞೂ
ಅದಕ್ಕಿಂತ ತಕ್ಕದ ಹೊಲ್ದಾಗ ಹೆಚ್ಚಾಗಿರ್ತೈತೆ ರೀ.
ಹ್ಞೂ ಹ್ಞೂ
ಇರ್ತೈತೆ ಬಿಡ್ರಿ.
ಆಟೋಮೆಟಿಕ್ ಸ್ಟಾರ್ಟಿಂಗ್ ಏನು ಭಾಳ ಹತ್ತಂಗಿಲ್ಲ.
ಬರ್ರಿ.
ಮತ್ತು ನಾವು ಕಂಟಿನ್ಯೂ ಡ್ರಿಂಚಿಂಗ್ ಕೊಡ್ತಿರ್ತೀವಿ ಏನ್ರ ಏನ್ರ ಮ್ಯಾಗಿನ ಸಾಲು.
ಅಗಿ ಹಾಂ ಅಗಿ ಹಚ್ಚಿಂದ ಡ್ರೆಂಚಿಂಗ್ ಚಾಲು ಮಾಡೇ ಬಿಡ್ತೀರಿ.
ಹಾಂ, ಅಗಿ ಹಚ್ಚಿ ನಾಲ್ಕು ದಿವಸ ಆಗನ ಸ್ಟಾರ್ಟ್ ಮಾಡ್ತೀವಿ.
ಎರಡು ಚಾಲೂನ ಮಾಡಿರ್ತೀರಿ ಡ್ರೆಂಚಿಂಗ್ನ ಎಲ್ಲ ಥರ ಪೋಷಕಾಂಶ.
ಎಲ್ಲ ಕೊಡಂಗಿಲ್ಲ ರೀ. ಈಗ ಗಣ ಮಾಸ್ಟರ್ ಏನೈತ್ರಲ್ಲ ಅದಕ್ಕೆ ಯೂಸ್ ಮಾಡ್ತೀವಿ ರೀ.
ಹ್ಞೂ
ಅದ್ರ ಯೂರಿಯಾ ಅಷ್ಟು ಕೊಟ್ಟಿರ್ತಾರೆ ಆರು ಕಿಲೋ ಎಕರೆ ಯೂರಿಯಾ ಅಷ್ಟು ಕೊಟ್ಟಿರ್ತಾರೆ.
ಆರು ಕಿಲೋ ಯೂರಿಯಾ ಹನ್ನೆರಡು ಅರವತ್ತಂದ್ರೆ ಹನ್ನೆರಡು ಅರವತ್ತೊಂದು ಕೊಡಿಸ್ತಿರ್ಬೇಕಲ್ರಿ.
ಹಾಂ, ಎಲ್ಲಿ ಕೊಡಂಗಿಲ್ಲ. ಅದು ಹೆಂಗೆ ಮಾಡ್ತೀವಿ, ಎರಡು ಡ್ರಿಂಚಿಂಗ್ ಆಗ್ಬೇಕು ಮುಂದೆ ಪುಟ್ವಾ ಆಗಲಿಲ್ಲ ಅಂದ್ರೆ ಕೊಡ್ತೀವಿ, ಇಲ್ಲ ಅಂದ್ರೆ ಕೊಡಂಗಿಲ್ಲ.
ಸರ್, ಈ ಗನ್ನ ಮಾಸ್ಟರ್ ಇದಕ್ಕಿಂತ ಮುಂಚೆ ಮೊದಲು ಬೇರೆ ಯೂಸ್ ಮಾಡ್ತಿದ್ರೇನು ರೀ?
ಬೇರೆ ಅಂದ್ರೆ ನಾ ಹೊಲ್ದಾಗ ಸ್ಟಾರ್ಟಿಂಗ್ ನಾ ಅಂದ್ರೆ ಕಬ್ಬ ಹಚ್ಚಕ ಬಂದಾಗಿನ ಫಸ್ಟ್ ಯೂಸ್ ಅವ್ರದ್ದು ಮಾಡೀನಿ ರೀ.
ಸಪ್ರೇಟ್ ನಿಮ್ಮ ಸ್ವಂತ ರೀ? ಹಾಂ ಹಾಂ
ಮೊದಲು ಎಲ್ಲ ಯಾರು ಮನೆಗೆ ಬರ್ತಾರೆ ಎಲ್ಲರೂ ತಗೋತಿದ್ರು.
ಹಾಂ ಹಾಂ ಅವಾಗ ಈಗ
ಅದು ಹತ್ತು ಸಾವಿರ ಬರಲಿ ಐದು ಸಾವಿರ ಬರಲಿ ರಿಸಲ್ಟ್ ಬರ್ತಿತ್ತೇವೆ ಬರ್ತಿತ್ತೇವೆ ಅವಾಗೇನು
ಅವಾಗ ಇಳುವರಿ ಅವಾಗ ಜಾಸ್ತಿ ಇತ್ತೇನು ರೀ?
ಇಲ್ರಿ. ಅವಾಗ ಎಪ್ಪತ್ತೈದು ಮುಂದೆ ಯಾವಾಗ ಬಿದ್ದಿಲ್ಲ.
ಯಾವಾಗ ಇದ್ದಿಲ್ಲ ರೀ. ಅಂದ್ರೆ ಈಗ ನಮಗೂ ಈಗ ನ್ಯಾ ಹೋಗಿದ್ದೀವಿ ರೀ.
ಹಾಂ ರೀ.
ಆಯ್ತು, ಅವ್ರದ್ದು ಕಡಿಮೆನೂ ಅನಿಸ್ತು ನಮ್ಗೆ ರೀ. ಈಗ ನಾವು ಈಗ ಹನ್ನೆರಡು ಅರವತ್ತು ಎಲ್ಲ ತೊಗೊಂಡು ನೋಡ್ರೆ ಇದು ಜಾಸ್ತಿನೇ ಖರ್ಚಾಗ್ಲಾತೈತೆ ರೀ.
ಇಲ್ರಿ, ಅದು ಹೆಂಗೆ ಆತ್ರಿ, ನಾವು ಬೇರೆದವ್ರದ ಪ್ಲಾಟ್ ನೋಡಿ ಕಾಂಪಿಟೇಷನ್ ಮಾಡಕ್ ಹತ್ತರಿ, ಖರ್ಚು ಹೆಚ್ಚು ಬರತೈತ್ರಿ.
ಹ್ಞೂ ಹಾಂ ಹಾಂ ರೀ.
ಈಗ ತಿಳ್ಕೊರ್ ನಾ ಮುರ್ದೇನೋ ನಲ್ವತ್ಮೂರು ದಿವ್ಸಿಗೆ, ನೀವು ನಲ್ವತ್ಮೂರು ನಂದು ನೋಡಿ ನೀವು ಮಾಡಕ್ ಹೋದ್ರಿ ಖರ್ಚು ಹೆಚ್ಚು ಮಾಡಕ್ಕೆ ಬೇಕು.
ಹ್ಞೂ ಹ್ಞೂ
ಯಾಕಂದ್ರೆ ನನ್ನ ಅಡವೆ ತಾಕತ್ತೈತಿ ಅಂತ ಹೇಳಿ ಆ ಟೈಮ್ ಬಂದಿರ್ತೈತಿ. ಇಲ್ಲ ಎಲ್ಲಿ ಬಿಸಿಲು ಬಿದ್ದೈತಿ, ಇಲ್ಲ ನಿಮ್ಮ ಕಡೆ ಮಳಿ ಹೆಚ್ಚಾಗೈತಿ, ಅದ್ರ ಮ್ಯಾಗೂ ಭಾಳ ಡಿಪೆಂಡ್ ಇರ್ತೈತಿ.
ಅವರು ಬರೀ ಏನು ಹೇಳ್ರಿ, ಬರೀ ಒಂದು ಐದು ಆರು ಕಿಲೋ ಯೂರಿಯಾ ಅಷ್ಟೇ ಕೊಡ್ಸೋದು ಅಷ್ಟೇ ಹೇಳಿರಿ.
ಹಾಂ, ಎರಡು ಡ್ರಿಂಚಿಂಗ್ ರೀ, ಮೂರು ಸ್ಪ್ರೇ ಬರ್ತಾವ್ರಿ.
ಅದು ಎರಡು ಸಾವಿರದ ಆರುನೂರು. ಹಾಂ ಹಾಂ ರೀ.
ಸ್ಟಾರ್ಟಿಂಗ್ ಎರಡು ಡ್ರಿಂಚಿಂಗ್ ಒಳಗೆ ಆರು ಆರು ಕಿಲೋ ಯೂರಿಯಾ ಹಾಕೋದಿತ್ತು ರೀ.
ಹಾಂ ರೀ.
ಮುಂದೆ ಫಸ್ಟ್ ಸ್ಪ್ರೇ ಬೋನಸ್ ಏನು ಬರ್ತದೆ, ಸೆಪ್ರೇಟ್ ಫುಟ್ಬಾಲ್ ತೆಗಿ ಸಂಬಂಧ ಬರ್ತೈತಿ.
ಹ್ಞೂ
ನಾವು ಅಲ್ಲಿ ತನಕ ಏನು ಮಾಡಂಗಿಲ್ಲ.
ಹ್ಞೂ
ಅಂದ್ರೆ ಅದು ಹೊಡೆದ ಬಳಕ ತಪ್ಪಿಲ್ರಿ. ವಾತಾವರಣ ಅಂದ್ರೆ ಕಂಟಿನ್ಯೂ ಮಳಿ ಇತ್ತು ಬಿಸಿಲಾಗಿತ್ತು ಅಂದ್ರೆ ಫುಟ್ಬಾಲ್ ಲೇಟ್ ಆಗಕತ್ರನ ಗೊಬ್ಬರ ಕೊಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲ ಅರ್ಥ ಏನು ಮಾಡಂಗಿಲ್ಲ.
ಹ್ಞೂ ಹ್ಞೂ
ಮತ್ತು ಮೊದ್ಲು ನಾವು ಹದಿನೈದು ದಿವಸ ಆಗನ ಕೊಟ್ಟಿರ್ತೇವೆ ರೀ. ಎನ್ ಪಿ ಕೆ ಎಲ್ಲಾನು ಬಂದಿರ್ತೈತೆ ರೀ.
ಹ್ಞೂ
ಅದೇ ಕೊಟ್ಟಿರ್ತೀರ ಅದು ಮಾತು ನೋಡಿದ್ವಿ.
ಹಡ್ಡೆ ಕೊಟ್ಟಿರ್ತೇವೆ.
ಅಗಿ ಹಚ್ಚಿಂದ ಹದಿನೈದು ನಿಮಿಷ ಕಾಡಿ ಕೊಡ್ತೀರಿ.
ಹಾಂ, ಹಡ್ಡೆ ಹದಿಮೂರು ದಿವಸ ಹಿಡ್ಕೊಂಡು ಹದಿನೈದು ದಿವಸ ತನಕ ಯಾವಾಗ ಕೊಟ್ಟರು ಮಾಡಿ.
ಸರ್, ಕಳ್ನಾಶಕ ಯಾವ್ದು ಬಳಸ್ತೀರಿ?
ಈ ಪ್ಲಾಟ್ಗಂತೂ ಏನು ಯೂಸ್ ಮಾಡಿಲ್ಲ ಅಂದ್ರೆ ಇದರ ಟಾರ್ಗೆಟೆಡ್ ಮಾಡೋದು ಅಂತೇಳಿ ಒಟ್ಟು ಏನು ಯೂಸ್ ಮಾಡಿಲ್ಲ ರೀ.
ಮಾಡಿಲ್ಲ. ಹಾಂ ರೀ.
ಈಗ ನಾಲ್ಕು ಸಾವಿರ ರೂಪಾಯಿ ಕಸ ತೆಗ್ದೇವ್ರಿ.
ಹಾಂ ಹಾಂ.
ಆ ಕಡೆ ಏನು ಐದು ಫೂಟಿಗೆ ಐತ್ರಲ್ಲ, ಅದ್ರ ಯೂಸ್ ಮಾಡಿದ್ವಿ ರೀ. ಸೀಸನ್ ಟಬರ್ ಕ್ಯಾಲರೀಸ್ ಎಕ್ಸ್ಟ್ರಾ ಬರ್ತೈತೆ ರೀ, ಅದನ್ನ ಯೂಸ್ ಮಾಡ್ತೇವೆ. ಈಗ ಮಾಡ್ತೇವೆ ರೀ. ಹರಿಗಿದ ಬಳಕ ಒಂದು ಎರಡು ತಿಂಗಳು ಬಿಟ್ಟು ಒಂದು ಕಸ ಬರ್ತೈತೆ ರೀ, ಅದು ಮಾಡಿರ್ತೀವಿ. ಎರಡು ಸಾವಿರ ರೂಪಾಯಿ ಮಾಡ್ತೇವೆ.
ಜರ ಕಳ್ನಾಶಕ ಹೊಡಿದ್ರೆ ಎವರೇಜ್ ಇದ್ದಾಗ ಸ್ವಲ್ಪ ಕಡಿಮೆ ಆಗ್ತೈತೆ, ಸ್ಲೋ ಆಕೈತೆ ರೀ.
ಎವ್ರಿದಾಗ ಇಲ್ರಿ, ಜರ ಪ್ಲಾಟ್ ಸ್ಲೋ ಆಗೈತೆ ರೀ.
ಹಾಂ ರೀ.
ಸ್ಟಾರ್ಟಿಂಗ್ ಹೊಡಿಯೋದ್ರಿಂದ ಫುಟ್ಬಾಲ್ ಪ್ರಾಬ್ಲಮ್ ಬರ್ತೈತೆ ರೀ.
ಹಾಂ ಹಾಂ ರೀ.
ಅದ್ರ ಸಲುವಾಗಿ
ಹ್ಞೂ ಹ್ಞೂ
ಕಬ್ಬಿ ಪೆಟ್ಟು ಆಕತೈತಿ.
ಆಗೈತಿ ಪೆಟ್ಟು
ಹಾಂ ಹಿಂಗೆ ಬರುತ್ತೆ.
ಸ್ವಲ್ಪ ಸ್ವಲ್ಪ
ಸ್ವಲ್ಪ ರೇ ಪ್ರಮಾಣದಾಗ ಆಗತ್ತೆ.
ಹ್ಞೂ
ಆಗೋದ್ರಿ ಅದು.
ಬಟ್ ಈಗೆಲ್ಲ ಆಳುಗಳ ಮ್ಯಾಗ ತೆಗೆಯೋದು ಅಷ್ಟು ಇದಿಲ್ಲ, ನಾನು ಯೂಸ್ ಮಾಡಕ್ಕೆ ಆಗ್ತೈತ್ರಿ, ಆಪ್ಷನ್ ಇರಂಗಿಲ್ಲ.
ಹ್ಞೂ ಅನಿವಾರ್ಯ ಆಗಿಬಿಟ್ಟೈತೆ ರೀ. ಮತ್ತು ಇನ್ನೊಂದು ಈ ಭೂಮಿ ಬಂದು ಕಳೆ ಹೆಚ್ಚಾಗಿ ಬಿಟ್ಟಾವ್ರಿ ಈಗ, ಹಿಂಗಾಗಿ ಅನಿವಾರ್ಯ ಆಗಿಬಿಡ್ತು ರೀ.
ಮತ್ತು ಮುಂದೆ ಹೆಂಗೆ ಆಯ್ತು ರೀ, ಲಗೇಜ್ ನಾವು ಹರಕನ ಎರಡು ತಿಂಗಳ ಔಷಧ ಹೊಡೆದ್ರೆ ಮುಂದೆ ತಪ್ಲ ತೆಗಿಯಾಕ ಬರ್ತೈತೆ ರೀ.
ಹ್ಞೂ
ತಪ್ಲ ತಕ್ಕದು ಆದಂಗೆ ಅದು ಇದು ಬರಂಗಿಲ್ಲ, ಕಸ ಬರಂಗಿಲ್ಲ, ಆಟೋಮೆಟಿಕ್ ಕಂಟ್ರೋಲ್ ಆಗ.
ಹ್ಞೂ
ಅಂತರ ಬೆಳೆ ಮಾಡ್ರಿ ಏನ್ರಿ?
ಮಾಡಂಗಿಲ್ಲ.
ಏನು ಮಾಡಲ್ರಿ. ಕಡ್ಲಿ ಅದು ಮಾಡಿದ್ರೆ ಬರ್ತೈತಲ್ರಿ.
ಇಲ್ರಿ, ನಡೆಯಂಗಿಲ್ಲ. ಕಡ್ಲಿಗೆ ರೀ ಇಷ್ಟ ಆಮೇಲೆ ನೀರು ಕಮ್ಮಿ ಆಗ್ತಾವ್ರಿ, ಇದಕ್ಕೆ ಹೆಚ್ಚು ಬಿಡಾಕತ್ತೈತ್ರಿ, ಮೇಂಟೈನ್ ಆಗಂಗಿಲ್ಲ. ಮತ್ತೊಂದು ಹೆಂಗೈತ್ರಿ, ಸಣ್ಣ ಬೆಳಿ ಅದೇ ಮೂರು ತಿಂಗಳ ಎರಡು ತಿಂಗಳು ಏನು ಇರ್ತಾವಲ್ಲ ಅವು ಏನು ತಿನ್ನೋ ಶಕ್ತಿ ಹೆಚ್ಚು ಇರ್ತೈತ್ರಲ್ಲ, ಈ ಕಬ್ಬಿಗೆ ಇರಂಗಿಲ್ಲ ರೀ.
ಹ್ಞೂ ಹ್ಞೂ
ನೀವು ಏನು ಒಗದ್ರೂ ಅದು ತಿಂತಿರ್ತೈತಿ ಸ್ಟಾರ್ಟಿಂಗ್.
ಹ್ಞೂ ಹ್ಞೂ
ಹಂಗೆ ಟೈಮ್ ಸರಿ ಪುಟ್ಟು ಆಗ್ಲಿಲ್ಲ ರೀ ಅಂದ್ರೆ ಅದು ಆಟೋಮೆಟಿಕ್ ಇಪ್ಪತ್ತು ಟನ್ ಹತ್ತು ಟನ್ ಒಳಗೆ ಬರ್ತೈತಿ.
ಹ್ಞೂ ಹ್ಞೂ
ನೀವೇನು ಆ ಬೆಳೆ ರೊಕ್ಕ ತಕೋರ್ದಿರಲ್ಲ ಅದ್ರೊಳಗೆ ನೀವು ಅದು ಹಾಕಿರ ಅಂದ್ರೆ ಮತ್ತೆ ಕಸದ ಔಷಧಿ ಹೊಡ್ಯಕ್ಕೆ ಬರಂಗಿಲ್ಲ ರೀ, ಕಸದ ಖರ್ಚು ಬರ್ತೈತೆ ರೀ.
ಹ್ಞೂ ಹ್ಞೂ ಹೌದು.
ಮತ್ತು ಟೈಮ್ ಸರಿ ಗಳಿ ಮಾಡಕ್ಕೆ ಬರಂಗಿಲ್ಲ ರೀ, ಕೆದ್ರಿ ಖತ್ ಹಾಕಕ್ಕೆ ಬರಂಗಿಲ್ಲ ರೀ.
ಬರ ಬರ
ಟೋಟಲ್ ಎಲ್ಲ ಇಫೆಕ್ಟ್ ಆಗೋದಿಲ್ಲ.
ಅರ್ಥಿಂಗ್ ಅಪ್ ಮಾಡಾಕು ಎರಡು ಸ
ಎಲ್ಲಕ್ಕೂ ಇರ್ತದೆ.
ಟೈಮ್ ಸರಿ ಏನಾಗಂಗಿಲ್ಲ. ಮತ್ತೊಂದು ಹೆಂಗ್ರಿ, ಇದು ಬೆಳೆ ಲೋಕರ್ ಬರ್ತಂದ್ರೆ ಇದ್ರ ಕಡೆ ನಿಸ್ ಅಂದ್ರೆ ಅಷ್ಟು ಟೈಮ್ ಕೊಟ್ಟು ದಂಧೆ ಮಾಡಂಗಿಲ್ಲ ನಾವು. ಇದ್ರ ಕಡೆ ಹೆಚ್ಚು ಲಕ್ಷ ಇರ್ತೈತಿ, ಸೈಡ್ ಬೆಳೆ ಇರ್ತೈತ್ರಲ್ಲ ಅದ್ರ ಮೇಲೆ.
ಹ್ಞೂ ಹೌದು. ಮತ್ತು ಅದು ಐತ್ರಿ, ಇದನ್ನೆಲ್ಲ ತಂದು ಕ್ರಾಪ್ ತಕೋ ತುಳ್ದಾಟನು ಹೆಚ್ಚಾಗೋದು ರೀ.
ಹಾಂ, ಹೆಚ್ಚಾದಿವ್ರಿ. ಮುಂದೆ ಗಳಿ ನೆಟ್ಟಾಗಂಗಿಲ್ಲ, ಮಣ್ಣು ಹೆಚ್ಚು ಇರಂಗಿಲ್ಲ, ಎಲ್ಲ ಪ್ರಾಬ್ಲಮ್ ಆಗತ್ತೆ.
ಹ್ಞೂ ಹ್ಞೂ ಹೌದು.
ಮತ್ತು ಇದು ನಾಲ್ಕು ತಿಂಗಳ ಬೆಳೆ ಇರ್ತೈತಲ್ರಿ, ಅರ್ಥ ಅಂತರ ಬೆಳೆ ಭಾಳ ಅವಸರ ಜಗ್ಗಿ ತೊಗೊಂಡ್ ಕಡಿಯಾಕತ್ರಿ.
ಹಾಂ, ಹ್ಞೂ ರೀ.
ಇದು ಸ್ಲೋ ಆಗಿ ಇಲ್ಲೇ ಕುಂದಿರ್ತೈತೆ.
ಈಗ ಒಂದ್ ನೂರ ಎರಡು ದಿವಸ ಐತ್ರಿ. ಈಗ ಈಗ ಅಂತರ ಬೆಳೆ ಏನ್ ಮಾಡ್ತಿದ್ರಿ, ಈಗ ನಾವು ಗಳಿ ಹಾಕಕ್ ಬರ್ಲ ಆಗೈತ್ರಿ.
ಹ್ಞೂ
ಈಗ ಒಂದು ಒಂದ್ ಸ್ವಲ್ಪ ಗುರ ಆಗೈತ್ರಿ, ಒಮ್ಮೆ ಕಚರ ಮಾಡಿದ್ರಿ, ಎರಡೂನು ಆಗೋಲ್ಲ ಆಗೈತ್ರಿ.
ಹ್ಞೂ.
ಕೆದ್ರಿ ಖತ್ ಹಾಕಕ್ಕೂ ಬರಂಗಿಲ್ಲ.
ಹಾಂ, ಬರ್ತೈತೆ. ಒಂದು ಬೀಳ್ತೈತೆ ಅಂತ ಹೇಳಾಕತ್ತಿದಾರೆ ಅಲ್ಲಿ, ಕೇಳಿ ಬಂದೆ ಈಗ.
ಹಾಂ, ಮುರ್ಕೊಂಡ್ ಬೀಳ್ತೈತ್ರಿ, ಭಾಳ ಏನು ಸಾಯಂಗಿಲ್ಲ. ಅಂದ್ರೆ ಜರಾರೇ ಉಳ್ದಿರ್ತೈತ್ರಿ ಅದು.
ಸಾಯಂಗಿಲ್ಲತ್ರಿ.
ಏನು ಭಾಳ ಗಡ್ಡೆ ಗಡ್ಡೆ ಏನಾದ್ರೂ ಗಡ್ಡೆ ಹೊಳಂಗಿಲ್ಲ, ಅಟ್ ಮಣ್ಣು ಬಿದ್ದಿರ್ತೈತಿ.
ಬಾಡಿ ಏನು ಹಿಂಗೆ ಹೊಳೋದಿಲ್ಲ, ಅಲ್ಲೇ ಮುರಿ ಬಾಡಿ ಹಚ್ಚಿ ಹಿಂಗೆ ಹಿಂಗೆ ಬಾಗಿ ಹಿಂಗೆ ಹೇಳೋದಿಲ್ಲನ್ರಿ ಅದು?
ಎರಡು ಸಾವಿರ ರೂಪಾಯಿ ಕಬ್ಬು ಬೀಳ್ತೈತ್ರಿ, ಎರಡು ಸಾವಿರ ರೂಪಾಯಿ ಕಬ್ಬು ಬಿದ್ದು ಹೇಳ್ತೈತ್ರಿ.
ಏನು ರೀ? ಎರಡು ಸಾವಿರ
ಎರಡು ಎರಡು ಸಾರಿ.
ಹಾಂ, ಎರಡು ಸಲ ಹಾಂ ಕಬ್ಬು ಬೀಳ್ತೈತ್ರಿ.
ಎರಡು ಸಲ.
ಯಾಕೋ ಇದಕ್ಕೆ ಹೆಂಗೆ ರೀ ಡಿಸ್ಟೆನ್ಸ್ ಫುಲ್ ಇರ್ತೈತ್ರಿ, ಇದಕ್ಕೆ ಒಂದ್ಕೊಂಡು ಅಟ್ಯಾಚ್ ಆಗಿ ನಿಂದ್ರಂಗಿಲ್ಲ ರೀ ಕಬ್ಬು.
ಹ್ಞೂ, ಹೌದು ಹೌದು.
ಈ ಸಾಲದಂಗೆ ಕಬ್ಬು ಅಚ್ಚಿ ಕಡೆ ಬಿದ್ದಿರ್ತೈತ್ರಿ, ಅದು ಮತ್ತೆ ಕಡ ಎದ್ರೊಳಗೆ ಮತ್ತೊಮ್ಮೆ ಬೀಳ್ತೈತ್ರಿ.
ಎರಡು ಸಲ ಬಿದ್ದು ಹೇಳ್ತೈತಿ.
ಎರಡು ಸಾವಿರ ರೂಪಾಯಿ ಬೀಳ್ತೈತ್ರಿ ಕಬ್ಬು ಏಳು ಫುಟ್ ಒಳಗಿನ.
ಹ್ಞೂ ಹ್ಞೂ.
ಹ್ಞೂ ಹ್ಞೂ
ಅಂದ್ರೆ ನೀವು ನೂರು ಟನ್ ಮ್ಯಾಗ ಹೊಂಟಿದ್ರೆ ಟಾರ್ಗೆಟ್ ಅಂದ್ರೆ ಎರಡು ಸಾವಿರ ರೂಪಾಯಿ ಕಂಪಲ್ಸರಿ ಬೀಳ್ತೈತ್ರಿ.
ಬರೋಬರ.
ನಾಲ್ಕು ಐದು ಫುಟ್ ಹಂಗೈತ್ರಿ, ಒಂದಕ್ಕೊಂದು ಪ್ರೆಸ್ ಆಗಿ ನಿಂದಿರ್ತೈತ್ರಿ, ಒಮ್ಮೆ ಬೀಳ್ತಾವ್ರಿ. ಇದು ಹಂಗಿಲ್ಲ,
ಇದಕ್ಕೇನು ಆಧಾರ ಇರಂಗಿಲ್ಲ ರೀ ಇದು.
ಹಾಂ, ಆ ಥರ ಇರಂಗಿಲ್ಲ, ಆ ಥರ ಇರಂಗಿಲ್ಲ, ಸಾಯಂಗಿಲ್ಲ ಬಿರ್ಸ್. ಅಂದ್ರೆ ಭಾಳ ಸಂಖ್ಯೆ ಇರಂಗಿಲ್ಲ ರೀ, ಗ್ಯಾಪ್ ಹೆಚ್ಚಿರ್ತೈತಿ.
ಹ್ಞೂ ಹ್ಞೂ ಫೋರ್ ವೀಲರ್ ಇದು ಮಾಡಕ್ಕದು ಗಾಂವ್ ಅನ್ಸೋಲ್ಲನ್ರಿ, ಅರ್ಥಿಂಗ್ ಅಪ್ ಮಾಡಕ್ಕದು ಕಲ್ಟಿವೇಶನ್ ಏನು ಏನು ಬೇಕು
ನಡೀತ್ರಲ್ಲ, ಸ್ವತಃ ಮನೇದಿದ್ರ ನಡೀತ್ರಿ, ಕಸದಾಗ ಹತ್ತಂಗಿಲ್ಲ ರೀ, ಏನಿಲ್ಲ, ಎಲ್ಲ ದಂಧೆ ಆತವ್ರ ಆಟೋಮೆಟಿಕ್.
ಆರು ಪುಟ್ಟಿಗೆ ಅದು ಸಫಿಸಿಯೆಂಟ್ ಮಾಡ್ಬೋದು ರೀ ಅದ್ರಾಗ. ಆದ್ರೆ ಇದ್ರಾಗೂ ನಡೀತದೆ ರೀ.
ಆರು ಫುಟಿಗೆ ನೋಡ್ಬೇಕ್ರಿ, ಇದ್ರಾಗ ನಡೀತ್ರಿ.
ಹಿಂದೆ ರೇಜಾ ಪಾಗ ಇದು ಇರ್ತಾವಲ್ರಿ ಅವು ಅವು ಹಿಂಗೆ ಬರ್ತೈತಲ್ರಿ.
ಹಾಂ, ಸಣ್ಣ ಇಟ್ಟು ಹೊಡ್ಯಾಕ ಬರ್ತೈತಿ.
ಸರ್, ಫೋರ್ ವೀಲರ್ ವೇಟ್ ಇರುತ್ತಲ್ಲ ರೀ, ಇಲ್ಲಿ ಮಗ್ಲ ಹಾಂ ಮಗ್ಲು ಹಾದತ್ರ ಗಟ್ಟಿ ಆಕೈತಿಲ್ಲ, ಅದಕ್ಕೆ ಟಾರ್ಗೆಟ್ ರೀಚ್ ಆಗಕ್ಕಿಲ್ಲ ಅನ್ಸತ್ತೆ ರೀ.
ಹಾಂ, ಮತ್ತೆ ಬಿರ್ಸ್ ಹಾಕಕ್ಕೆ ಹೋತ್ರಿ, ಬೇರೆ ಬೇರೆ ಮ್ಯಾಗ ಅಡಕೈತೇನಿಲ್ಲ ರೀ, ಅದು ಬೇರೆ ಡ್ಯಾಮೇಜ್ ಆಗಕ್ಕೆ ಸ್ಟಾರ್ಟ್ ಮಾಡ್ತೈತಿ. ಯಾವಾಗ ರೀ ಹರಿದೊಳಗೆ ಮುಂದೆ
ಅದು ವಾಜಿ ನಾಲ್ಕು ಗಾಲಿ ಮೇಲೆ ಬೀಳ್ತೈತೆ ರೀ.
ಹಾಂ ರೀ.
ಅದು ವೇಟ್ ಎಲ್ಲ ಅಲ್ಲಿಗೆ ಬರ್ತೈತೆ ರೀ ಅದು. ಫೋರ್ ಫೋರ್ ಟಿಲ್ಲರ್ದು ಆತು, ಅದ್ರದ್ದು ಆತು, ಎಲ್ಲ ಸೇಮ್ ಆಕತ್ರಿ ಅದು ವೇಟ್.
ಎಷ್ಟು ವೇಟ್ ಇರುತ್ತೆ ರೀ?
ಇಲ್ಲಿ ಪವರ್ ಟಿಲ್ಲರ್.